ನಮಸ್ಕಾರ, ನನ್ನ ಹೆಸರು ವಿನಾಯಕ್ ಮಡಿವಾಳ್ ಅಂತ. ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಉಪವಲಯ ಅರಣ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೀನಿ. ಪ್ರತಿಯೊಬ್ಬರ ಜೀವನದಲ್ಲೂ ಪ್ರಾಥಮಿಕ ಶಿಕ್ಷಣ ಅನ್ನೋದು ಭವಿಷ್ಯದ ಬುನಾದಿ ಅಂತಲೇ ಹೇಳ್ಬೋದು. ಅಂತ ಭವಿಷ್ಯದ ಬುನಾದಿಯನ್ನು, ನಮ್ಮ ಭವಿಷ್ಯದ ಬುನಾದಿಯನ್ನು ಅತ್ಯಂತ ಸುಭದ್ರವಾಗಿ ಹಾಕಿಕೊಟ್ಟವರು ಶ್ರೀ ಗೋಪಾಲ್ ನಾಯ್ಕ್ ಸರ್ ಮತ್ತು ಶ್ರೀ ಸಾವಿತ್ರಿ ಮೇಡಮ್ ದಂಪತಿಗಳು.
ನಮಸ್ತೆ ಗುರುಗಳೇ, ಇವತ್ತು ಈ ಸ್ಥಾನದಲ್ಲಿ ಕುತ್ಕೊಂಡಿದ್ದೇನೆ ಅಂದರೆ ಅದಕ್ಕೆ ನೀವೇ ಕಾರಣ. ನಿಮ್ಮಿಂದ ಈ ಗುರು ಸ್ಥಾನದಲ್ಲಿ ಕುತ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಚಿಕ್ಕವಳಿದ್ದಾಗ ನನ್ನ ಮಧ್ಯಾಹ್ನದಲ್ಲಿ ಊಟಕ್ಕೆ ಇರಲಿಲ್ಲ. ಆ ಟೈಮಲ್ಲಿ ನೀವು ತಿನ್ನೋ ಅನ್ನದಲ್ಲಿ ನನಗೆ ಒಂದು ತುತ್ತನ್ನು ಕೊಟ್ಬಿಟ್ಟು ತಿಂತಾಯಿದ್ರಿ. ಆಮೇಲೆ ನನಗೆ ಹೆಲ್ತೇ ಇಶ್ಯೂಸ್ ಆಗಿತ್ತು, ತುಂಬಾ ಕಷ್ಟ ಇತ್ತು ನಾನು ಬದುಕೋದು. ಅಂಥದ್ರಲ್ಲಿ ಆ ಟೈಮಲ್ಲಿ ಆ ಕಾಮನಹಳ್ಳಿಯಲ್ಲಿ ಒಂದು ಗಾಡಿ ವ್ಯವಸ್ಥೆನೂ ಇರಲಿಲ್ಲ, ಬಸ್ಸಿನ ವ್ಯವಸ್ಥೆನೂ ಇರಲಿಲ್ಲ. ಯಾರದೋ ಹತ್ತಿರ ಹೋಗಿ ಇಸ್ಕೊಂಡು ಬಂದು ನನ್ನನ್ನು ಕರ್ಕೊಂಡೋಗಿ ಹಾನಗಲ್ಲು 4 ಕಿಲೋಮೀಟರ್ ಹಾಸ್ಪಿಟ್ಲ್ ಇರೋದು, ಅಲ್ಲಿಗೆ ಹೋಗಿ ನನ್ನ ಅಡ್ಮಿಟ್ ಮಾಡಿ ನನ್ನ ಉಳಿಸ್ಕೊಂಡು ಇವತ್ತು ಜೀವಂತವಾಗಿ ನನ್ನನ್ನು ಇಲ್ಲಿ ಭೂಮಿಯಲ್ಲಿಟ್ಟಿದ್ದೀರ. ಅದಕ್ಕೆ ಯಾವತ್ತೂ ನಾ ಚಿರಋಣಿ. ಇವತ್ತಿಗೂ ನಮ್ಮೂರು ನಾಯಕ್ ಸರ್, ಗೋಪಾಲ್ ನಾಯಕ್ ಸರ್ ಅಂತಂದರೆ ಕಣ್ಣರಳುತ್ತೆ. ಇವತ್ತಿಗೂ ಅಷ್ಟೇ ಗೌರವದಿಂದ, ಅಷ್ಟೇ ಪ್ರೀತಿಯಿಂದ ನಮ್ಮೂರು ಜನ ನಿಮ್ಮನ್ನು ಇವತ್ತಿಗೂ ನೆನೆಸ್ತೀವಿ.
ನನ್ನ ಹೆಸರು HG Shripad. ನಾನು ಈಗ ಬೆಂಗಳೂರಿನ ಕಂಪ್ನಿಯಲ್ಲಿ ಮೆಕ್ಯಾನಿಕಲ್ ಡಿಸೈನ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಕಲಿಸಿರುವಂತಹ ಶ್ರೀಯುತ ಗೋಪಾಲ್ ನಾಯ್ಕ್ ಸರ್ ಅವರ ಬಗ್ಗೆ ಒಂದೆರಡು ಅನಿಸಿಕೆಯನ್ನು ಹಂಚಿಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಮೊದಲನೇದು ಅವರ ಸಂಸ್ಕಾರ, ಎರಡನೆಯದು ಸಂಘಟನೆ, ಮೂರನೆಯದು ನಿರಂತರತೆ.
ನಮಸ್ಕಾರ ವೀಕ್ಷಕರೇ, ಈಗಿನ ಕಾಲದಲ್ಲಿ ಶಿಕ್ಷಣ ಅಂತದ್ದು ಭಾಳ ಮುಖ್ಯ. ಪ್ರತಿಯೊಬ್ಬರು ಸಹ ಶಿಕ್ಷಣ ವಂಚಿತರು ಯಾರೂ ಆಗ್ಬಾರ್ದು ಈಗಿನ ಕಾಲದಲ್ಲಿ. ಯಾಕಂದರೆ ಶಿಕ್ಷಣದ ಅಷ್ಟು ಮಹತ್ವ ಇದೆ. ಇರ್ಬೋದು, ಒಬ್ಬರು ವಿದ್ಯಾರ್ಥಿಗಳು ತಾವು ಎಷ್ಟು ಇನ್ವಾಲ್ವ್ ಆಗ್ತಾರೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಶಿಕ್ಷಣ ಕೊಡುವಂಥ ಗುರುಗಳು ಪಾತ್ರ ಒಂದು ಬಹಳ ಮುಖ್ಯವಾದಂಥದ್ದು. ಅದೇ ರೀತಿಯಲ್ಲಿ ಗೋಪಾಲ್ ನಾಯ್ಕ್ ಸರ್ ನಮ್ಮ ಜೊತೆಗಿದ್ದಾರೆ. ಅವರು ಉತ್ತಮ ಶಿಕ್ಷಕರಾಗಿ ಜಿಲ್ಲಾ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನ ಆದಂಥವ್ರು. ಅದರೆಲ್ಲ ಬಗ್ಗೆನೂ ಅವರ ಕಿರುಪರಿಚಯ ಮೂಲಕ ಮಾತಾಡೋಣ. ಮೊದಲನಾಗಿ Malenadu Media YouTube channel ನಿಮಗೆ ಸ್ವಾಗತ ಕೇಳ್ತೀನಿ.
ನಮಸ್ಕಾರ.
ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ನನ್ನ ಹೆಸರು ಗೋಪಾಲ್ ಕೆರಿಯಪ್ಪ ನಾಯ್ಕ್ ಅಂತೇಳಿ. ನಾನು ಮೂಲತಃ ಇದೇ ಶಿರಸಿ ತಾಲೂಕಿನ ಬನವಾಸಿ ಹೋಬಳಿಯ ಭಾಷಿ ಎಂಬಂಥ ಗ್ರಾಮದಲ್ಲಿ 1967 ಡಿಸೆಂಬರ್ 15ರಂದು ಜನಿಸಿರ್ತಕ್ಕಂಥ ಅವಿಭಕ್ತ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ನಾನು, ನಮ್ಮ ತಂದೆಯವರು ನಮ್ಮ ಎಲ್ಲ ಮಕ್ಕಳಿಗೂ ಕೂಡ ಬಡತನದ ಬೇಗೆಯಲ್ಲಿ ಇದ್ದರೂ ಕೂಡ ಎಲ್ಲ ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ಕಲಿಸುವಲ್ಲಿ ಯಶಸ್ವಿಯಾಗಿದ್ದರು. ಅವರು ನನಗೆ 20ನೇ ವರ್ಷಕ್ಕೆ ನನಗೆ ಜಾಬ್ ಆಯಿತು.
ಜಾಬ್ ಆಗ್ತದೆ.
ಯಾಕೆಂದರೆ ನಾನು PUC ಮಾಡೋದಕ್ಕಿಂತ ಮಾಡುವ ಸಂದರ್ಭದಲ್ಲಿ ನನಗೆ ನೌಕರಿ ಇಂಟ್ರ್ಯೂ ಬಂತು.
ಓಕೆ. ಹಾಂ. ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನನಗೆ ಒಂದಲ್ಲ 5 ಕಡೆ ಆರ್ಡ್ರ್ ಬಂದಿತ್ತು. ಅಪಾಯಿಂಟ್ಮೆಂಟ್ ಆರ್ಡ್ರು, ಇಂಟ್ರ್ಯೂ ಅಲ್ಲ, ಅಪಾಯಿಂಟ್ಮೆಂಟ್ ಆರ್ಡ್ರು.
ಓಕೆ. ಹಾಂ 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 ಹಾಂ
ಆ ಸಂದರ್ಭದಲ್ಲಿ ನನಗೆ ಧಾರವಾಡ ಜಿಲ್ಲೆ, ಆಗ ಅಖಂಡ ಧಾರವಾಡ ಜಿಲ್ಲೆ ಅಂತ ಈಗಿನ ಹಾವೇರಿ ಜಿಲ್ಲೆ ಇಲ್ಲ, ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನಲ್ಲಿ 1990 ಸೆಪ್ಟೆಂಬರ್ 9ನೇ ತಾರೀಕಿನ ದಿವಸ ನನಗೆ ನೇಮಕಾತಿಗೆ ಆಯಿತು.
ಹಾಂ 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 ಜಾಬ್. ಹ್ಞೂ ಹ್ಞೂ
ಒಂದು ಕಾಮನಹಳ್ಳಿ ಅಂತಕ್ಕಂಥ ಒಂದು ಕುಗ್ರಾಮದಲ್ಲಾಯಿತು.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ನಾನು ಆ ಕಾಮನಹಳ್ಳಿಲಿ ಸುಮಾರು 9 ವರ್ಷ ಸೇವೆ ಸಲ್ಲಿಸಿದ ಮೇಲೆ ಅಲ್ಲಿ ನನಗೆ ಹಾನಗಲ್ ತಾಲೂಕಿನ BRC block resource ಸೆಂಟರ್ನಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ನನ್ನನ್ನು ಆಯ್ಕೆ ಮಾಡಿಕೊಂಡ್ರು, ಅವರಾಗಿ ಆಯ್ಕೆ ಮಾಡಿಕೊಂಡ್ರು.
ಹ್ಞೂ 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 ಓಕೆ. ಹಾಂ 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 ಹಾಂ.
ಅಲ್ಲೂ ಕೂಡ ನಾನು ಸುಮಾರು 4.5 ವರ್ಷ ನಾನು ತಾಲೂಕು ಸಂಪನ್ಮೂಲ ವ್ಯಕ್ತಿಯಾಗಿ, ಆ ಸಂದರ್ಭದಲ್ಲಿ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ನಾನು ಸೇವೆಯನ್ನು ಸಲ್ಲಿಸಿದ್ದೆ. ಈ ನಡುವೆ ಕೌಟುಂಬಿಕ ಜವಾಬ್ದಾರಿಯನ್ನು ಕೂಡ ನಾನು ಹೆಚ್ಚು ತೆಗೆದುಕೊಂಡಿದ್ದೆ.
ಹ್ಞೂ ಹ್ಞೂ
ಆ ದಿಶೆಯಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಇಬ್ಬರು ಅಣ್ಣಂದಿರು ಮತ್ತು 3 ಜನ ಅಕ್ಕಂದಿರಿದ್ರು.
ಹ್ಞೂ
ಅವರೆಲ್ಲರ ಮದುವೆ ಆದ ನಂತರನೇ ನಾನು ಸ್ವಲ್ಪ ಲೇಟಾಗಿ ಮದುವೆ ಆಗಿದ್ದು.
ಹ್ಞೂ
ನನ್ನ ಮದುವೆ ಸುಮಾರು 33ನೇ ವಯಸ್ಸಿಗೆ ನಾನು ಮದುವೆ ಆಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸಿದ್ದಾಪುರ ತಾಲೂಕಿನ ಮನಮನೆ ಗ್ರಾಮದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಕುಟುಂಬ ಅನ್ನೋದು ಒಂದು ಹೆಮ್ಮೆ ಇದೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ನಮ್ಮ ಮನೆಯವರ ದೊಡ್ಡಪ್ಪ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಜೈಲಿನಲ್ಲಿ ಸೇವೆ ಸಲ್ಲಿಸಿದಿರ್ತಕ್ಕಂಥದ್ದು.
ಹೌದಾ? ಓಕೆ. ಹಾಂ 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 ಹಾಂ.
ಅವರು ಕೂಡ ಒಂದು ಸುಶಿಕ್ಷಿತರು.
ಹ್ಞೂ
ಅವರು ನಮ್ಮ ಮನೆಯವರು ಕೂಡ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದರು.
ಹ್ಞೂ ಹ್ಞೂ.
2001ರ ಮೇ ತಿಂಗಳಲ್ಲಿ ನಾವು ಮದುವೆ ಆಗಿದ್ವಿ.
ಮದುವೆ ಆದ. ಓಕೆ.
ನಾವಿಬ್ಬರು ಒಂದೇ ಕಡೆಗೆ ಸೇವೆ ಸಲ್ಲಿಸ್ತಕ್ಕಂಥದ್ದು ಅಂದರೆ ಸಿದ್ದಾಪುರ ಅವರು.
ಓ, ಅವರು ಜಾಬ್ ಮಾಡ್ತಾಯಿದ್ದಾರೆ. ಓಕೆ.
ಹಾಗಾಗಿ ನಾವು ಸಿದ್ದಾಪುರದಲ್ಲಿ ನಾನು ಹೆಚ್ಚು ಸೇವೆಯನ್ನು ಸಲ್ಲಿಸಿದೆ.
ಸರಿ ಓಕೆ.
ಇಲ್ಲಿ ಬಂದಮೇಲೆ ನನಗೆ ಇಬ್ಬರು ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ
ಹಿರಿಮಗಳು ಸ್ಫೂರ್ತಿ ಮತ್ತು ಎರಡನೇದವಳು ದೀಪ್ತಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಹಿರಿಮಗಳು ಇಬ್ಬರು ಮಕ್ಕಳು ಕೂಡ ಒಳ್ಳೆ
ಇದು ಮಾಡ್ತಿದ್ದಾರೆ.
ವ್ಯಾಸಂಗವನ್ನು ಚೆನ್ನಾಗಿ ಮಾಡ್ತಾರೆ ಅವರಿಬ್ಬರು.
ಹ್ಞೂ ಹ್ಞೂ ಹ್ಞೂ
ಹಿರಿಮಗಳು ನನಗೆ PUC second ಇಯರ್ದಲ್ಲಿ ಫಸ್ಟ್ ರ್ಯಾಂಕ್ ಇದ್ಲು.
ಹ್ಞೂ. ಓಕೆ. ಹಾಂ ಹಾಂ.
ಹಾಂ ಹಾಂ ಹಾಗಾಗಿ ಈಗ ಅವಳು BSc agri ಮುಗಿಸ್ಕೊಂಡು MScಗೆ ಪ್ರಯತ್ನ ಮಾಡ್ತಾಯಿದ್ದಾಳೆ.
ಹ್ಞೂ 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 ಹ್ಞೂ.
ಹಾಗಾಗಿ ನನ್ನ ಮಕ್ಕಳು ಇವತ್ತು ನನಗೆ ಶಾಲಾ ಮಕ್ಕಳಿಗೆ ಒಂದು ಸೇವೆ ಮಾಡಿದ್ದಕ್ಕಾಗಿ ಏನೋ ಗೊತ್ತಿಲ್ಲ, ಅದಕ್ಕೆ ನಮ್ಮ ಮಕ್ಕಳು ಕೂಡ ಸುಸಂಸ್ಕೃತರಾಗಿ ಒಳ್ಳೆಯ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ ಅನ್ನೋದು.
ಹಾಂ, ಅವರು ಒಳ್ಳೆಯ ಸಂಸ್ಕೃತ ಓದ್ತಿದ್ದಾರೆ. ಹಾಂ, ಸೆಕೆಂಡ್ PUCಯಿಂದನೇ ಒಂದು ಜಾಬಿಗೆ ಬರ್ತೀರ.
ಹೌದೌದು
ಆ್ಯಕ್ಚುಲಿ ಒಬ್ಬರು ಹೈಸ್ಕೂಲ್ ಟೀಚರ್ ಆಗ್ಬೇಕಂದ್ರೆ ಅದ್ರದ್ದು ಯಾವುದೋ ಒಂದು ಮಾನದಂಡಗಳಿದೆ, B.Ed ಆಗಬೇಕು.
ಹೌದು, BA B.Ed ಆಗಬೇಕು.
ನಿಮ್ಮನ್ನು ಯಾವ ಇದ್ರ ಮೇಲೆ ಹೇಗೆ ನೀವು ಅದರ ಅಲ್ಲಿ ಮಟ್ಟಕ್ಕೆ ಹೇಗೆ ಹೋಗ್ತೀರಾ?
ನಾನು ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥದ್ದು ಸೆಕೆಂಡ್ PUC ಮುಗಿದ್ಕೊಳ್ಳಿ ಅಂದರೆ ಆವಾಗ ಮೊದಲು SSLC TCH ಮುಗಿದ ಮೇಲೆ PUC ಮಾಡ್ತಿದ್ದೆ.
ಹ್ಞೂ ಹ್ಞೂ
ನೇರವಾಗಿ 1990ರಲ್ಲಿ ಅಪಾಯಿಂಟ್ಮೆಂಟ್ DLRC ಒಳಗೆ ಅಪಾಯಿಂಟ್ಮೆಂಟ್ ಆದೆ.
ಹ್ಞೂ ಹ್ಞೂ ಹ್ಞೂ
ನಾನು ಅಪಾಯಿಂಟ್ಮೆಂಟ್ ಆಗ್ತಾ ಆಗ್ತಾ ನಮಗೆ ಬಾಹ್ಯವಾಗಿ ಕೂಡ ಪದವಿಯನ್ನು ಮಾಡಲಿಕ್ಕೆ ಅವಕಾಶಗಳಿದೆ ನೇರವಾಗಿ ನೇಮಕ ಆದಂಥವರಿಗೆ.
ಹ್ಞೂ. ಓಕೆ. ಹಾಂ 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 ಹಾಂ.
ಹಾಗಾಗಿ ನಾವು ಕರ್ನಾಟಕ ಯೂನಿವರ್ಸಿಟಿಯಿಂದ ಬಾಹ್ಯವಾಗಿ MA ಇನ್ ಅಲ್ಲಿ ಆಪ್ಷನಲ್ 3 ಆಪ್ಷನಲ್ಲಿತ್ತು.
ಹ್ಞೂ
ಆ ರೀತಿಯಲ್ಲಿ ನಾನು BAವನ್ನು ಪಾಸಾಗಿದ್ದೆ.
ಹ್ಞೂ ಹ್ಞೂ ಹ್ಞೂ
BA pass ಆದಮೇಲೆ ನಾನು ನೆಕ್ಸ್ಟ್ MA in sociology first ಮಾಡಿದ್ದೆ. ನಾನು ಸೋಷಿಯಾಲಜಿಯಲ್ಲಿ ಕರ್ನಾಟಕ ಯೂನಿವರ್ಸಿಟಿಯಿಂದ MA ಮಾಡಿದೆ.
ಹ್ಞೂ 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 ಹ್ಞೂ.
ಅದಾದಮೇಲೆ 2000 ಮತ್ತು 2001ರ ಅವಧಿ ಒಳಗೆ ನಾನು ಮಾನಸ ಗಂಗೋತ್ರಿ ಮೈಸೂರು ಯೂನಿವರ್ಸಿಟಿಯಿಂದ ಅದು ಕೂಡ ಬಾಹ್ಯವಾಗಿ ನಾನು B.Ed ಮಾಡಿದೆ.
B.Ed ಮಾಡ್ಕೊಂಡು. ಓಕೆ
ಆ B.Ed ಮಾಡಿರೋದ್ರಿಂದ ನನಗೆ ಇವತ್ತು ಹೈಸ್ಕೂಲಿಗೆ ಪ್ರಮೋಷನ್ ಆಗಲಿಕ್ಕೂ ಭಾಳ ಭಾಳ ಅನುಕೂಲ ಆಯಿತು ಅಂತೇಳಿ.
ಓಕೆ. ಹಾಂ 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 ಹಾಂ. ಈ ಪ್ರಸ್ತುತ ಹೈಸ್ಕೂಲ್ ಟೀಚರಾಗಿ ನೀವು ಜಾಬ್ ಮಾಡ್ತಿದ್ದೀರಾ?
ಹೌದೌದು. ಅದ್ರ ಜೊತೆಗೆ ಅದ್ರ ನಂತರ ನಾನು ಇತ್ತೀಚೆಗೆ ನನ್ನ 51, 52ನೇ ವರ್ಷದಲ್ಲಿ ಮತ್ತೊಂದು MA Kannada MA ಕಟ್ಟಿ ಅಲ್ಲೂ ಕೂಡ ಸೆಕೆಂಡ್ ಕ್ಲಾಸ್ನಲ್ಲಿ ನಾನು ಪಾಸಾದೆ.
ಓ. ಹಾಂ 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 ಈ ಪ್ರಸ್ತುತಿಯಲ್ಲಿ ನೀವು ಜಾಬ್ ಮಾಡ್ತಿದ್ದೀರಾ?
ಈಗ ನಾನು ಇಲ್ಲೇ ಸಿದ್ದಾಪುರ ತಾಲೂಕಿನ ಹಳ್ಳಿಬೆಲ್ಲಿ, ಸೋವಿನಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಬೆಲ್ಲು, ತುಂಬ ಇಂಟೀರಿಯಲ್ ಪ್ಲೇಸ್ ಅದು, ಗುಡ್ಡಗಾಡು ಪ್ರದೇಶ, ತುಂಬ ಬಡತನದಲ್ಲಿರ್ತಕ್ಕಂಥ ಮಕ್ಕಳು, ಶಾಲಾ ವಾತಾವರಣ ತುಂಬ ಚೆನ್ನಾಗಿದೆ.
ಹಳೆ ಬೈಲಲ್ಲಿ ಇದೆ. ಹಾಂ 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 ಹ್ಞೂ ಹ್ಞೂ.
ಅಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೇನೆ ಕಳೆದ 11 ವರ್ಷಗಳಿಂದ.
ಉತ್ತಮ ಶಿಕ್ಷಕವಾಗಿ ಜಿಲ್ಲಾ ಮಟ್ಟದಲ್ಲೂ ಹಾಗೂ ರಾಜ್ಯ ಮಟ್ಟದಲ್ಲೂ ಸಪ್ರೇಟಾಗಿ ನಿಮ್ಮನ್ನು ಪ್ರಶಸ್ತಿಗಳು ಕೊಡ್ತಾರೆ. ಯಾವ ಮಾನದಂಡ ಮೇಲೆ ಅದನ್ನು ನಿಮ್ಮ ಪ್ರಶಸ್ತಿ ಕೊಟ್ಟು ಇರ್ತಾರೆ ಅಂತ ಹೇಳ್ಬೋದಾ?
ನನಗೆ 2009ರಲ್ಲಿ ನನಗೆ ಜಿಲ್ಲಾ ಪ್ರಶಸ್ತಿ ಬಂತು, ಉತ್ತರ ಕನ್ನಡ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ.
ಹ್ಞೂ. ಉತ್ತಮ ಶಿಕ್ಷಕ.
ಅದು ನಾನು ಪ್ರಾಥಮಿಕ ಶಾಲೆಯಲ್ಲಿದ್ದಾಗ ಇಲ್ಲಿ ಇದೇ ತಾಲೂಕಿನ ಅರೆಂದೂರು ಗ್ರಾಮದಲ್ಲಿ ವರ್ಕ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ.
ಅತ್ಯಂತ ಹಿಂದುಳಿದಿರ್ತಕ್ಕಂಥ ಗ್ರಾಮ ಈಗಲೂ ಕೂಡ.
ಹ್ಞೂ ಹ್ಞೂ
ಅಲ್ಲಿ 1ರಿಂದ 5ನೇ ಕ್ಲಾಸ್ ಮಾತ್ರ ಇತ್ತು.
ಹ್ಞೂ
ನಾನು ಅಲ್ಲಿ ಹೋದ್ಮೇಲೆ ಆ ಮಕ್ಕಳು ಬಹಳಷ್ಟು ಜನ ಶಾಲೆ ಬಿಡ್ತಿದ್ರು. ದೂರದ ಕಾಂಚೂರಿಗೆ ಹೋಗಬೇಕಾಯ್ತು, 5 ಕಿಲೋಮೀಟ್ರ್ ದೂರ.
ಹ್ಞೂ ಹ್ಞೂ ಹ್ಞೂ
ನಾನು ನಮ್ಮ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದು ಅಲ್ಲಿ ಆ ಶಾಲೆಯನ್ನು ಉನ್ನತೀಕರಿಸಿ ಆ ಶಾಲೆಯನ್ನು ಬಹಳಷ್ಟು ಉತ್ತಮವಾದಂಥ ರೀತಿಯಲ್ಲಿ ನಮ್ಮ ಶಾಲಾ ಗಾರ್ಡನ್ ಇರ್ಬೋದು, ದೇಣಿಗೆ ಇರ್ಬೋದು, ಶಾಲಾ ಕ್ರೀಡಾಂಗಣ, ಹೊಸ ಕಟ್ಟಡ, ಈ ವಿಶೇಷವಾಗಿ ಇಲಾಖೆಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಒಂದು ಸಹಕಾರದಿಂದ ಸಂಪೂರ್ಣ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿಸಿದ್ದೀವಿ.
ಹ್ಞೂ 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 ಓಕೆ. ಹ್ಞೂ. ಹಾಂ ಹಾಂ.
ಆ ಒಂದು ವಾತಾವರಣದಲ್ಲಿ ಆ ಸಂದರ್ಭದಲ್ಲಿ ನನಗೆ 2009ರಲ್ಲಿ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿನ ಕೊಟ್ಟರು.
ಓಕೆ ಓಕೆ. ಹ್ಞೂ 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 ಹ್ಞೂ
ಅದಾದ ಮೇಲೆ ನಾನು ಸೀನಿಯಾರಿಟಿ ಮೇರೆಗೆ ಸರ್ಕಾರದ ನಿಯಮಗಳ ಪ್ರಕಾರ 2014ರಲ್ಲಿ ನಾನು ಇದೇ ತಾಲೂಕಿನ ಹಳ್ಳಿಬೈಲು ಸರ್ಕಾರಿ ಪ್ರೌಢಶಾಲೆಗೆ ಕನ್ನಡ ಅಧ್ಯಾಪಕನಾಗಿ ನನಗೆ ಬಡ್ತಿ ಸಿಕ್ತು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹೈಸ್ಕೂಲಿಗೆ ಬಡ್ತಿ ಪಡ್ತೀರಾ? ಹಾಂ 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 ಹಾಂ.
ಹೌದು ಹೌದು, ಬಡ್ತಿ ಸಿಕ್ತು. ಹಾಗಾಗಿ ಅಲ್ಲಿ ನನಗೆ ಈಗ 11 ವರ್ಷ ಆಯಿತು.
ಓಕೆ.
ಒಂದು ವಿಶೇಷ ಅಂದರೆ ಅಲ್ಲೂ ಕೂಡ ನಾನು ನನ್ನ ಕಲಿಕೆಗೆ ನಾನು ಸಂಪೂರ್ಣವಾಗಿ ನನ್ನನ್ನು ನಾನು ತೊಡಗಿಸ್ಕೊಳ್ತಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ಹೋದ ಮೇಲೆ ಪ್ರತಿ ವರ್ಷವೂ ಕೂಡ SSLCಯಲ್ಲಿ ಎಲ್ಲ ಮಕ್ಕಳು ಪಾಸಾಗಿದ್ದಾರೆ. ಈ 11 ವರ್ಷಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ನನ್ನ ವಿಷಯದಲ್ಲಿ ನಪಾಸಾಗಿರ್ತಕ್ಕಂಥದ್ದೇ ಇಲ್ಲ.
ಹ್ಞೂ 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 ಹ್ಞೂ. 100% ರಿಸಲ್ಟ್ಗಳು.
100% ಜೊತೆ ಗುಣಾತ್ಮಕನೂ ಚೆನ್ನಾಗಿದೆ.
ಹಾಂ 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 ಹಾಂ.
ಆ ಒಂದು ಮಾನದಂಡವನ್ನು ಆಯ್ಕೆ ಮಾಡಿಕೊಂಡು ಈ ಪ್ರಶಸ್ತಿಗಳನ್ನು ಕೂಡ ಆಯ್ಕೆ ಮಾಡಿದೆ.
ಪ್ರಶಸ್ತಿ ಬಂತು. ಓಕೆ. ಹಾಂ ಹಾಂ ಹಾಂ.
ಪ್ರಶಸ್ತಿಗೋಸ್ಕರ ಕೆಲಸ ಮಾಡಿಲ್ಲ, ನಾನು ನನ್ನ ಆತ್ಮತೃಪ್ತಿಗೋಸ್ಕರ ಕೆಲಸ ಮಾಡಿದ್ದೇನೆ.
ನಿಮ್ಮ ಕೆಲಸನ ಹಾಂ ಹಾಂ ಹಾಂ. ಶಿಕ್ಷಕ ಪ್ರಶಸ್ತಿಗೆ ಕೊಡುವಾಗ ಇದೊಂದೇ ಮಾನದಂಡ ಇರುತ್ತೋ, ಅದಕ್ಕೆ ಯಾವೆಲ್ಲ ರೀತಿಯಲ್ಲಿ ನೋಡಿ ಕೊಡ್ತಾರಂತ ಹೇಳ್ಬೋದಾ?
ಹೌದು, ಒಳ್ಳೆಯ ಪ್ರಶ್ನೆ ಕೇಳಿದಿರಿ.
ಹ್ಞೂ ಹ್ಞೂ
ಈಗ ಕಲಿಕೆ ಉತ್ತಮವಾಗಿ ರಿಸಲ್ಟು ಚೆನ್ನಾಗಿ ಕೊಟ್ಟರೆ ಮಾತ್ರ ಪ್ರಶಸ್ತಿ ಕೊಡ್ತಾರೆ ಅನ್ನೋದು ಸುಳ್ಳು. ಏನಂತಂದರೆ ನಾವು ಎಲ್ಲ ಶಿಕ್ಷಕರು ಕೂಡ ಒಳ್ಳೆ ಚೆನ್ನಾಗಿ ಕಲಿಸ್ತಾರೆ. ನಾನೊಬ್ಬನೇ ಕಲಿಸಿದ್ದೇನೆ ಅಂತ ನಾನು ಎಲ್ಲೂ ಹೇಳೋಕ್ಕೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕೇವಲ ಕಲಿಕೆಯನ್ನು ಆಧಾರಿತವಾಗಿ ಪ್ರಶಸ್ತಿಗೆ ಆಯ್ಕೆ ಮಾಡಲ್ಲ.
ಹ್ಞೂ.
ಅದು ಕಲಿಕೆಗೆ ಅಂತಂದರೆ ಬಹಳಷ್ಟು ಜನ ಏನಂದರೆ ನಮ್ಗೆ ಕಲ್ಸೋಕ್ಕೆ ಸಂಬಳ ಕೊಡ್ತದೆ, ಅದು ನನ್ನ ಡ್ಯೂಟಿ, ಹೌದಾ, ಅದು ನನ್ನ ಕೆಲಸ ಮಾಡಲೇಬೇಕು.
ಹೌದು ಹೌದು. ಹಾಂ, ಅದೊಂದೇ ಮಾನದಂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅದು.
ಹಾಂ, ಡ್ಯೂಟಿ ಬೇರೆ, ಸರ್ವಿಸ್ ಬೇರೆ.
ಹ್ಞೂ ಹ್ಞೂ
ಡ್ಯೂಟಿ ಜೊತೆಗೆ ನಾನು ತಿಳ್ಕೊಂಡಿರ್ತಕ್ಕಂಥದ್ದು ಸೇವೆ.
ಹ್ಞೂ
ಸೇವೆಯನ್ನು ನಾವು ಆತ್ಮತೃಪ್ತಿಯಿಂದ ಮಾಡಬೇಕು.
ಹ್ಞೂ ಹ್ಞೂ
ಅಂದರೆ ಈ ಸಂದರ್ಭದಲ್ಲಿ ನಮ್ಮಲ್ಲಿ ಏನಾಗ್ತದೆ ಅಂತಾರೆ, ತುಂಬ ಜನ ಬಡತ ವಿವಿಧ ಹಂತಗಳಿಂದ ಬಂದಿರತಕ್ಕಂಥ ಮಕ್ಕಳಿರ್ತಾರೆ, ವಿವಿಧ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಮಕ್ಕಳಿರ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಬಡತನ ಮಕ್ಕಳಿರ್ತಾರೆ, ಅನಾಥ ಮಕ್ಕಳಿರ್ತಾರೆ, ಯಾರ್ದೋ ಮನೆಯಲ್ಲಿ ಇದ್ಕೊಂಡು ಶಾಲೆಗೆ ಬರ್ತಕ್ಕಂಥ ಮಕ್ಕಳಿರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಕೆಲವು ಏಕಪಾಲಕ ಮಕ್ಕಳು, ಅಂದರೆ ಒಂದು ತಂದೆ ಇರೋದಲ್ಲ ಅಥವಾ ತಾಯಿ ಇರೋದಲ್ಲ, ಅವ್ರು ತಮ್ಮ ಬಂಧು ಬಳಗದಲ್ಲಿ ಅವ್ರ ಮನೆಯಲ್ಲಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂತಹ ಮಕ್ಕಳಿಗೆ ನಾವು ವಿಶೇಷವಾಗಿ ಹೆಚ್ಚಿನ ಕರುಣೆಯನ್ನು ತೋರಿಸ್ತಕ್ಕಂಥದ್ದು ಮತ್ತು ಅವರಿಗೆ ಅವಕಾಶಗಳನ್ನು, ಅವರಿಗೆ ಸ್ಕೂಲ್ ಬಟ್ಟೆ ಇರ್ಬೋದು ಅಥವಾ ಪಠ್ಯಪುಸ್ತಕಗಳಿರ್ಬೋದು ಅಥವಾ ಉನ್ನತ ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಫೀಸ್ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ನಾನು ತಿಂಗಳಿಗೆ ಕನಿಷ್ಠ ಅಂದರೆ 4ರಿಂದ 5 ವಿದ್ಯಾರ್ಥಿಗಳಿಗೆ ನಾನು ಸ್ವಂತ ಕೊಡ್ತೇನೆ.
ಓ, ನಿಮ್ಮದೇ ಸ್ವಂತ ಖರ್ಚಲ್ಲೇ ಮಾಡ್ತೀರ?
ಅದೇನೋ ಒಂದು ಕೊಡಬೇಕು ಅಂತಕ್ಕಂಥದ್ದು.
ಓಕೆ, ಹಾಂ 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 ಹಾಂ.
ಒಂದು ಅವರಿಗೆ ತಿಂಗಳ 500 ಇರ್ಬೋದು, 1000 ರೂಪಾಯಿ ಇರ್ಬೋದು.
ಹ್ಞೂ
ಅವರ ಅಥವಾ ಅವ್ರ ಫೀಸ್ ಕಟ್ಟೋ ಸಂದರ್ಭದಲ್ಲಿ 5-10 ಸಾವಿರ ರೂಪಾಯಿ ಏನಾದ್ರು ಫೀಸ್ ಇದ್ದರೂ ಕೂಡ ನನ್ನ ಕೈಯಿಂದ ನಾನು ಕೊಟ್ಟಿದ್ದೇನೆ.
ಹ್ಞೂ. ಓಕೆ, ಕಟ್. ಹ್ಞೂ ಹ್ಞೂ ಹ್ಞೂ
ಅದನ್ನು ಕೂಡ ಆಯ್ಕೆ ಮಾಡ್ತಾರೆ. ಜೊತೆಗೆ ಶಾಲೆಗೆ ಸುತ್ತಮುತ್ತ ಇರ್ತಕ್ಕಂಥ ಪರಿಸರದಲ್ಲಿರ್ತಕ್ಕಂತಹ ಜನರನ್ನು ಸಹಾಯ ತೆಗೆದುಕೊಳ್ಳೋದು ಬಹಳ ಮುಖ್ಯ ಇರ್ತದೆ.
ಹ್ಞೂ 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 ಹ್ಞೂ
ಶಾಲೆಗಾಗಿ ದೇಣಿಗೆ ಇರ್ಬೋದು, ಅಥವಾ ಇನ್ನು ಜನಪ್ರತಿನಿಧಿಗಳಿಂದ ಏನಾದ್ರೂ ಶಾಲೆಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸಿಕೊಡೋದಿರ್ಬೋದು, ಸಹಶಿಕ್ಷಕರು ಮತ್ತು ಮುಖ್ಯಾಧ್ಯಾಪಕರ ಜೊತೆ ಒಡನಾಟದ ಸಂದರ್ಭ, ಮತ್ತು ಇಲಾಖೆಯ ಎಲ್ಲ ಕೆಲಸಗಳನ್ನು ಈ ನಿಗದಿತ ಸಮಯದಲ್ಲಿ ಅದನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡು ಅದನ್ನು ಯಶಸ್ವಿಗೊಳಿಸೋದು, ಇದು ಕೂಡ ಬಹಳ ಮುಖ್ಯವಾಗಿರ್ತದೆ.
ಹ್ಞೂ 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 ಹ್ಞೂ. ಒಡನಾಟ ಇರ್ಬೋದು. ಹ್ಞೂ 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 ಹ್ಞೂ.
ಜೊತೆಗೆ ಇವತ್ತಿನ ಆಧುನಿಕ ತಂತ್ರಜ್ಞಾನವನ್ನು ಕಲಿಕೆಯಲ್ಲಿ ಎಷ್ಟರ ಮಟ್ಟಿಗೆ ನಾವು ಅಳವಡಿಸ್ಕೊಂಡಿವಿ ಅದು ಮುಖ್ಯ ಅನ್ನೋದು.
ಬಳಸ್ಕೊತೀರ, ಅದು ಮುಖ್ಯ ಆಗುತ್ತೆ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಗ್ರಾಮೀಣ ಪ್ರದೇಶದ ಮಕ್ಕಳಿಗೂ ಕೂಡ ಉನ್ನತವಾದಂಥ ಶಿಕ್ಷಣದ ಸೌಲಭ್ಯಗಳು ಸಿಗಬೇಕು ಅನ್ನೋದು ಇದರ ಉದ್ದೇಶ.
ಹೌದು, ಶಿಕ್ಷಣ ಕೊಡೋದಕ್ಕೆ. ಹೌದು. ಹ್ಞೂ
ಅದನ್ನು ಕೂಡ ಈ ಮಾನದಂಡದಲ್ಲಿ ಆಯ್ಕೆ ಮಾಡಿಕೊಂಡೆ.
ಹ್ಞೂ. ಆಯ್ಕೆ. ಈಗ ಕೊರೋನಾ ಸಂದರ್ಭದಲ್ಲಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡೋದು ಶಿಕ್ಷಕರಿಗೆ ಭಾಳ ಒಂದು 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 ಸಮಸ್ಯೆನೇ ಆಗಿತ್ತು.
ಸಮಸ್ಯೆ ಸವಾಲಾಗಿತ್ತು, ಸವಾಲು.
ಯಾಕಂತಂದ್ರೆ ಮಕ್ಕಳು ಬರ್ತಾ ಇರ್ತಿರ್ತಿಲ್ಲ, ಮತ್ತು ಸಿಟಿಲಾದರೆ ಅವರಿಗೆ ಒಂದು ಇಂಟರ್ನೆಟ್ ವ್ಯವಸ್ಥೆ ಇರ್ತಿತ್ತು, ಕಲ್ಸೋದಕ್ಕೆ ವ್ಯವಸ್ಥೆಗಳು ಇರ್ತಿತ್ತು. ಆದರೆ ಹಳ್ಳಿಯಲ್ಲಿ ಇಂಟರ್ನೆಟ್ ವ್ಯವಸ್ಥೆ ಇರಲಿ ಏನೂ ಇರಲ್ಲ ಸಂದರ್ಭದಲ್ಲಿ ಹೇಗೆ ಅವ್ರನ್ನ ಮೋಟಿವೇಟ್ ಮಾಡ್ತಾರೆ, ಹೇಗೆ ಸ್ಕೂಲ್ಗಳಿಗೆ ಕಲಿಸೋ ವ್ಯವಸ್ಥೆ ಮಾಡ್ತೀರಾ?
ಕೊರೋನಾದ ಮೊದಲಿನ ಆರಂಭಿಕ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ದೊಡ್ಡ ಸವಾಲಾಗಿತ್ತು.
ಹ್ಞೂ ಹ್ಞೂ
ಮನೆ ಬಿಟ್ಟು ಹೊರಗಡೆ ಬರದಿರ್ತಕ್ಕಂಥ ಗೃಹಬಂಧನ ಸಂದರ್ಭ ಇತ್ತು.
ಹ್ಞೂ
ಅದು ಒಂದು 6 ತಿಂಗಳು ನಾವು ತುಂಬ ಕಷ್ಟವನ್ನು ಅನುಭವಿಸಿ, ಇಡೀ ಸಮಾಜನೇ ಕಷ್ಟ ಅನುಭವಿಸ್ತು.
ಹ್ಞೂ
ಅದಾದ ನಂತರ ನಮ್ಮ ಇಲಾಖೆ ಮತ್ತೆ ಚೇತರಿಸ್ಕೊಂಡು ಏನಂದರೆ ಹೊಸ ಹೊಸ ವಿಧಾನಗಳನ್ನು ತರ್ತು.
ಹ್ಞೂ ಹ್ಞೂ
ಅಂದರೆ ವಠಾರ ಶಾಲೆ, ಅಂದರೆ ಆ ಮಕ್ಕಳನ್ನು ಒಂದೇ ಕಡೆ ದೂರ ದೂರ ದೂರದ ಅಂತರ ಇಟ್ಕೊಂಡು ಅವರು ಇರ್ತಕ್ಕಂಥ ಏರಿಯಾದಲ್ಲೇ ಶಾಲೆ ಕಲಿಸ್ತಕ್ಕಂಥದ್ದು ಒಂದು.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಕೆಲಸದಲ್ಲೂ ಕೂಡ ನಾವು ಯಶಸ್ವಿಯಾಗಿದ್ದೇವೆ.
ಹ್ಞೂ ಹ್ಞೂ
ಅದರ ನಂತರ ನಾವೊಂದಷ್ಟು ಹೊಸ ತಂತ್ರಜ್ಞಾನವನ್ನು ಬಳಕೆ ಮಾಡ್ಕೊಂಡಿವಿ.
ಹ್ಞೂ ಹ್ಞೂ
ಅಂದರೆ ಮಕ್ಕಳಿಗೆ ನಮ್ಗೆ ನಾವು ಇದ್ದರೂ ದೂರ ಇದ್ದರೂ ಕೂಡ ಆ ಮಕ್ಕಳ ಕಲಿಕೆ ನಿರಂತರ ಆಗಬೇಕು ಅನ್ನೋದಕ್ಕಾಗಿ ಕೆಲವೊಂದು ಕಲಿಕಾ ಕಿರುಚಿತ್ರಗಳನ್ನು, ಕಲಿಕಾ ಆನ್ಲೈನ್ ಪಾಠಗಳನ್ನು ನಾನು ಅಳವಡಿಸ್ಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಹಾಂ ಹಾಂ. ಒಂದು ಕಿರುಚಿತ್ರನೂ ಮಾಡಿರ್ತೀರ. ಹೌದಾ?
ಹೌದು ಹೌದು ಹೌದು.
ಹಾಂ.
ಇದರೊಳಗೆ ನಮ್ಮ
ಯಾವ ರೀತಿಯ ಒಂದು ಹೆಸರುಗಳು ಹೇಳ್ಬೋದು ಅದನ್ನು?
ಇದರೊಳಗೆ ನಾನು 9ನೇ ತರಗತಿಯಲ್ಲಿ ಹರಿಶ್ಚಂದ್ರ ಕಾವ್ಯದ ಒಂದು ಮುತ್ತಿನ ಸತ್ತಿಗೆ ಅಂತಕ್ಕಂಥದ್ದು.
ಹ್ಞೂ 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 ಹ್ಞೂ. ನೀವೇ ಅದಕ್ಕೆ ಡೈರೆಕ್ಷನ್ ಮಾಡಿ ಹೇಗೆ ಮಾಡ್ತೀರ? ಅದಕ್ಕೆ ಯಾರಾದರೂ ಬರ್ತಾರೆ?
ಇಲ್ಲ, ನಮ್ಮ ಶಾಲೆಯಲ್ಲಿ ಹಿಂದಿ ಶಿಕ್ಷಕರು ರಾಘವೇಂದ್ರ ನಾಯ್ಕ್ ಅಂತ ಇದ್ದರು, ಅವರು ಡೈರೆಕ್ಷನ್ ಮಾಡಿದರು.
ಓಕೆ, ಹಾಂ ಹಾಂ ಹಾಂ
ನಾನು ಅದಕ್ಕೆ ಸಂಭಾಷಣೆ ಬರ್ಕೊಟ್ಟೆ.
ಹಾಂ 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 ಹಾಂ.
ಇಬ್ಬರು ಸೇರಿ ಮಾಡಿದ್ವಿ ನಾವು.
ಸೊ ನೀವೆಲ್ಲ ಪ್ರಯತ್ನದಿಂದ ಒಂದು ಕಿರುಚಿತ್ರ ಮಾಡ್ತೀರಾ?
ಹೌದೌದು.
ಹಾಂ ಹಾಂ.
ಆ ಸಂದರ್ಭದಲ್ಲಿ ಕಲಿಕೆ ಅಂದರೆ ಗೃಹಬಂಧನದ ಅವಧಿ ನಂತರ ನವಂಬರ್ ನಂತರ ಏನಾಯಿತು ಅಂದರೆ ಮತ್ತೆ ಮಕ್ಕಳದ್ದು ಅಂತರದಲ್ಲಿ ಬರಬೇಕು ಅಂತ ಅನಿಸ್ತು.
ಹ್ಞೂ ಹ್ಞೂ ಹ್ಞೂ. ಹೌದು, ಓಕೆ.
ಆ ರಜಾ ಅವಧಿ ಒಳಗೆ ಮಕ್ಕಳನ್ನು ನಾವು ಕರೆಸ್ಕೊಂಡು ನಮ್ಮ ಶಾಲಾ ಸುತ್ತಮುತ್ತಲ ವಾತಾವರಣದಲ್ಲೇ
ಹ್ಞೂ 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 ಹ್ಞೂ
ಹರಿಶ್ಚಂದ್ರ ಕಾವ್ಯದ ಒಂದು ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲವು ಬಹಳ ಚೆನ್ನಾಗಿರ್ತಕ್ಕಂಥ ನಾಟಕ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಯೂಟ್ಯೂಬ್ನಲ್ಲಿದೆ, ಅದು ನಮ್ಮ ಹೈಸ್ಕೂಲ್ ಲಿಂಕ್ನಲ್ಲೇ ತುಂಬ ಅದ್ಭುತವಾಗಿ ಮಕ್ಕಳಿಗೆ ಮನಮುಟ್ಟುವಂಥ ಪೌರಾಣಿಕ ಸಿನಿಮಾ.
ಓಕೆ. ಹಾಂ ಹಾಂ. ಹ್ಞೂ
ಅದನ್ನು ಆ ಕಿರುಚಿತ್ರ ನೋಡಿದರೆ ಯಾರಾದರೂ ಇದೊಂದು ಥಿಯೇಟ್ರ್ನಲ್ಲಾಗಿರ್ತಕ್ಕಂಥ ಪೌರಾಣಿಕ ಸಿನಿಮಾನೇ ಅಂತಕ್ಕಂಥ ರೀತಿಯಲ್ಲಿ ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ.
ಹ್ಞೂ ಅಷ್ಟು. ಹಾಂ ಹಾಂ. ತಯಾರು ಮಾಡಿದೆ. ಹಾಂ ಹಾಂ.
ಅದಕ್ಕೆ ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರು, ಸಹ ಶಿಕ್ಷಕರು ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ.
ಹ್ಞೂ, ಎಲ್ಲರ ಸಹಕಾರ ಇದೆ. ಹಾಂ ಹಾಂ.
ನಮ್ಮ ವಿದ್ಯಾರ್ಥಿಗಳನ್ನೇ ಇಟ್ಕೊಂಡು ಮಾಡಿದ್ದೀವಿ ನಾವು.
ಓಕೆ. ಹಾಂ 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 ಹಾಂ.
ಹಾಗಾಗಿ ಅದರ ಜೊತೆಗೆ ನಮ್ಮ ಸಿರ್ಸಿಯಲ್ಲಿ ನಮ್ಮ ನಾರಾಯಣ ಭಾಗವತರಂತ ನುಡಿಗನ್ನಡಿ ಬಳಗ ಅಂತ ಮಾಡಿದ್ದಾರೆ.
ಓಕೆ. ಹಾಂ.
ಅವರು ಕೂಡ ಡಯಟ್ನಲ್ಲಿದ್ದಾರೆ ಇವಾಗ.
ಹ್ಞೂ.
ಅವರು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು.
ಓಕೆ.
ಅವರ ಒಂದು ಮಾರ್ಗದರ್ಶನದಲ್ಲೂ ಕೂಡ ನಾವೇನು ಮಾಡಿದ್ದೀವಿ ಅಂದರೆ, ಇಡೀ ರಾಜ್ಯಾದ್ಯಂತ ಅನುಭವಿ ಶಿಕ್ಷಕರು ಮತ್ತು ಕಲಾತ್ಮಕ ಶಿಕ್ಷಕರಿಂದ ಅವರು ಧ್ವನಿ ದಾನ ಮಾಡಿ ತೊಗೊಂಡ್ರು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಹಾಂ
ಅವ್ರು ಅದಕ್ಕೂ ಕೂಡ ನಾನು ಸಂಭಾಷಣೆ ಬರೆದುಕೊಟ್ಟಿದ್ದೇನೆ.
ಹಾಂ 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 ಹಾಂ.
ಪುಷ್ಪ ಅದರಲ್ಲಿ ಹರಲೀಲೆ ಅಂತಕ್ಕಂಥ ಒಂದು ಪಾಠ, ಅದಕ್ಕೆ ಸಂಪೂರ್ಣವಾಗಿ ನಾನೇ ಸಂಭಾಷಣೆ ಬರ್ಕೊಟ್ಟಿದ್ದಲ್ಲದೆ ನನ್ನ ಪುಷ್ಪದತ್ತ ಅಂದ್ರೆ ಆ ನಾಟಕದ ಹೀರೋ ಪಾತ್ರ ಅದನ್ನು ಕೂಡ ನಾನು ಧ್ವನಿದಾನ ಮಾಡೋದ್ರ ಮೂಲಕ ಮಾಡಿದ್ದೇನೆ.
ಓಕೆ. ಹ್ಞೂ ಹ್ಞೂ. ಓಹೋ, ನೀವು ಮಾಡಿ. ಹಾಂ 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 ಹಾಂ.
ಅದಂಥ ಹಲಗಲಿ ಬೇಡರು ಇರ್ಬೋದು, ಈ ರೀತಿಯಾಗಿ ಯುದ್ಧ ಪಾಠ, ಹೌದೌದು, ಎಲ್ಲ ಕಲಿಕಾ ಕಿರುಚಿತ್ರಗಳು.
ಹ್ಞೂ. ಕಿರುಚಿತ್ರಗಳು ಸುಮಾರಷ್ಟು ಮಾಡಿದ್ದೀರ. ಹಾಂ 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 ಹಾಂ.
ಅದಕ್ಕೆ ತುಂಬ ರೆಸ್ಪಾನ್ಸ್ ಬಂತು.
ಕಲಿಕೆಗೆ ಸಂಬಂಧಪಟ್ಟ ಹಾಗೆ ಮಾಡಿರುವಂಥದ್ದು.
ಕೇವಲ ನಮ್ಮ ಶಾಲೆ ಮಕ್ಕಳಷ್ಟೇ ಅಲ್ಲ, ನಾಡಿನ ಎಲ್ಲ ಕಲಿಕಾ ವಂಚಿತ ಮಕ್ಕಳಿಗೂ ಕೂಡ ಅವ್ರ ಮನೆ ಬಾಗಿಲಲ್ಲೇ ಆಯಾ ಪಾಠದ ಒಂದು ಅನುಭವವನ್ನು, ಜ್ಞಾನವನ್ನು ನಾವು ಉಣಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ.
ಹ್ಞೂ. ಹಾಂ ಹಾಂ ಹಾಂ.
ಇದಕ್ಕೆ ನಮ್ಮ ಇಲಾಖೆಯಲ್ಲಿ ತುಂಬ ಸಪೋರ್ಟ್ ಬಂತು.
ಸಪೋರ್ಟ್ ಬಂತು. ಓಕೆ
ಹಿಂದಿನ DDP ಅವರಾಗಿರ್ತಕ್ಕಂಥವ್ರು, ಈಗಿನ DDP ಆಗಿರ್ತಕ್ಕಂಥ DR Naik sir ಅವರು ಅದಕ್ಕೆ ಚಾಲನೆ ಕೊಟ್ಟು ಎಲ್ಲರಿಗೂ ಕೂಡ ಆ ಒಂದು ಚಾಲನೆ ಕೊಟ್ಟಿದ್ದಾರೆ.
okay. ಹಾಂ ಹಾಂ ಹಾಂ.
ಅದು ಕೂಡ ಭಾಳಷ್ಟು ಬೆಳಕೆ ಬಂತು.
ಬಳಕೆ ಕಿರುಚಿತ್ರನೂ ಮಾಡ್ತಿದ್ದೀರಾ.
ಹಾಗೆ
ಬೇರೆ ಮತ್ತಿನ್ನೆಲ್ಲ ರೀತಿ ಯಾವ್ಯಾವ ರೀತಿ ಹವ್ಯಾಸಗಳಿದೆ ಅಂತ ಹೇಳ್ಬೋದಾ?
ನಾನು ಕಿರುಚಿತ್ರಗಳು ಅಂತಂದ್ರೆ ಅದು ಮೂಲತಃ ನಾನು ಬರೆದಿರ್ತಕ್ಕಂಥ ನಾಟಕಗಳನ್ನೇ ಕಿರುಚಿತ್ರಗಳನ್ನಾಗಿ ಮಾಡಿದ್ದು.
ಓಕೆ, ನಾಟಕನೂ ಬರಿತೀರಾ?
ಹೌದೌದು, ನಂದು ಹೆಚ್ಚು ನಾಟಕಗಳಲ್ಲೇ, ಅದು ಕಲಿಕಾ ನಾಟಕಗಳೇ ಹೆಚ್ಚು.
ಓಕೆ. ಹಾಂ, ಹೆಚ್ಚಿಗೆ. ಹೌದು. ಹಾಂ ಹಾಂ ಹಾಂ.
ಅದರಲ್ಲಿ ವಿಶೇಷವಾಗಿ ಪೌರಾಣಿಕ ನಾಟಕಗಳು ಮತ್ತು ಐತಿಹಾಸಿಕ ನಾಟಕಗಳನ್ನು ಹೆಚ್ಚು ಬಳಕೆ ಮಾಡ್ಕೊಂಡಿದ್ದೇನೆ.
ಹ್ಞೂ. ಹಾಂ ಹಾಂ.
ಪೌರಾಣಿಕ ನಾಟಕಗಳನ್ನು ಹೆಚ್ಚು ಯಾಕೆ ಬಳಕೆ ಮಾಡ್ಕೊಂಡೆ ಅಂದರೆ, ನನಗೆಲ್ಲೋ ಒಂದು ಕಡೆಗೆ ಕನ್ನಡ ಭಾಷೆಯನ್ನು ಉಳಿಸುವಂಥ ಪ್ರಯತ್ನ ಮಾಡಬೇಕು ಅನ್ನೋದು ಒಂದು.
ಹ್ಞೂ ಹ್ಞೂ
ಅಲ್ಲಿ ಪೌರಾಣಿಕ ಮತ್ತು ಐತಿಹಾಸಿಕದಲ್ಲಿ ಅಪ್ಪಟವಾಗಿ ಅನಿವಾರ್ಯವಾಗಿ ನಾವು ಕನ್ನಡ ಪದಗಳನ್ನು ಬಳಸಲೇಬೇಕು.
ಹ್ಞೂ ಹ್ಞೂ
ಆ ಕನ್ನಡ ಪದವನ್ನು ಮಕ್ಕಳ ಬಾಯಲ್ಲಿ ಬಳಸಿದಾಗ ಆ ಶಬ್ದಗಳು ಅವರಲ್ಲಿ ಶಾಶ್ವತವಾಗಿರ್ತವೆ.
ಹ್ಞೂ. ಹೌದು.
ಇವತ್ತು ಎಷ್ಟೋ ಮಕ್ಕಳಿಗೆ ಕನ್ನಡ ಪದಗಳು ಮರ್ತೋಗ್ಬಿಟ್ಟಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದರೊಳಗೆ ನಾನು ವೀರಮಯೂರ, ನಾಟ್ಯರಾಣಿ ಶಾಂತಲೆ, ಸಂಗೊಳ್ಳಿ ರಾಯಣ್ಣ ಈ ರೀತಿಯಾದಂಥ ಅನೇಕ ನಾಟಕಗಳನ್ನು ಬರೆದಿದ್ದೇನೆ.
ಹ್ಞೂ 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 ಹ್ಞೂ.
ಆ ನಾಟಕಗಳು ಬರೆದಿದ್ದಷ್ಟೇ ಅಲ್ಲ, ಅವುಗಳನ್ನ ಡೈರೆಕ್ಷನ್ ಮಾಡಿಸಿ
ಅವ್ರ ಮಕ್ಳ ಕೈಯಿಂದನೇ ಇದು ಮಾಡ್ತಿದ್ದೀರಾ?
ಹೌದು, ಮಕ್ಕಳಿಂದ ಕಲಿತಿದ್ದೆ.
ಓಕೆ.
ಪ್ರತಿಭಾ ಕಾರಂಜಿಯಲ್ಲಿ ಜಿಲ್ಲಾ ಮಟ್ಟ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲೂ ಕೂಡ ಸತತ 5 ವರ್ಷ ನಮ್ಮ ಪ್ರದರ್ಶನಗೊಂಡಿದೆ.
ಹ್ಞೂ. ಓಹ್, ಹೌದಾ? ಓಕೆ. ಹಾಂ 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 ಹಾಂ.
ಹೌದು, ರಾಜ್ಯ ಮಟ್ಟದಲ್ಲಿ. ಆ ರಾಜ್ಯ ಮಟ್ಟದಲ್ಲಿ ಇದಲ್ಲ, ಒಂದು ವರ್ಷ ಕೋಲಾರದಲ್ಲಿ ಅದು ಸತತವಾಗಿ 3 ದಿವಸ ನಾಟಕ ನಡೀತದೆ.
ಹ್ಞೂ
ನಾವು ಒಂದು ದಿವಸ ನಾಟಕ ಮಾಡಿ ವಾಪಸ್ ಬಂದುಬಿಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಮೂರನೇ ದಿವಸಕ್ಕೆ ನನಗೆ ಒಬ್ಬರು ಫೋನ್ ಮಾಡಿ ಹೇಳಿದರು, ನಿಮ್ಮ ನಾಟಕ 3ನೇ ಪ್ರೈಸ್ ಬಂದಿದೆ ಅಂತ ಹೇಳಿ.
ಹ್ಞೂ. ಓಕೆ.
ಹಾಗಾಗಿ ನಮಗೆ ಅದೊಂದು ವಿಶೇಷವಾದಂಥ ನಂಗೆ ಗರಿಯನ್ನು ತಂದುಕೊಟ್ಟಿದೆ. ಅದ ನಂತರ ಹೆಚ್ಚಾಗಿ ನನ್ನ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ನಾಟಕಗಳನ್ನು ಮಕ್ಕಳ ಮನಸ್ಸಿನಲ್ಲಿ ಅಳವಡಿಸೋ ಜೊತೆಗೆ ಅವರಿಗೆ ಆ ಪಾಠದ ಮೌಲ್ಯ ಶಾಶ್ವತವಾಗಿ ನೆನಪಿನಲ್ಲಿ ಉಳಿಯುವಂಥ ಪ್ರಯತ್ನವನ್ನು ಮಾಡಿದೆ.
ಈಗ ಕಲಿಕೆಯ ಜೊತೆಗೆ ಇಂಥ ಆಕ್ಟಿವಿಟಿ ಕಿರುಚಿತ್ರ ಇರ್ಬೋದು, ನಾಟಕ ಮಾಡೋದ್ರಿಂದ ಮಕ್ಕಳಿಗೆ ಇನ್ನೂ ಸ್ವಲ್ಪ ಓದಿರೋದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ಮುಂದುವರ್ಲಿಕ್ಕೆ ಚೆನ್ನಾಗಾಗತ್ತೆ. ಅದರಿಂದ ಮೋಸ್ಟ್ಲಿ ನಿಮ್ದು ಇದು 100% ರಿಸಲ್ಟ್ ಬರೋದಕ್ಕೆ ಇವೆಲ್ಲ ಒಂದು ಒಂದು ಉದಾಹರಣೆ ಸೇರ್ಕೋಬಹುದು.
ಹೌದು, ಖಂಡಿತ. ಯಾಕೆಂದ್ರೆ ಒಂದು ನಾಟಕ ಅಥವಾ ಒಂದು ಚಿತ್ರ 100 ಜನ ಶಿಕ್ಷಕರು ಹೇಳಿದಂಥ ಪಾಠಕ್ಕೆ ಸಮಾನ ಅಂತ
ಇನ್ನೂ ಸರಿಯಾಗಿ ತಲೆಯಲ್ಲಿ ಕೂತಿರುತ್ತೆ.
ಮತ್ತೊಂದು ವಿಶೇಷ ಗೊತ್ತಾ, ನಾನು ಬರೀ ಕನ್ನಡದಲ್ಲ ಅಷ್ಟ, ವಿಜ್ಞಾನ ವಿಷಯಕ್ಕೂ ಕೂಡ ಒಂದೆರಡು ನಾಟಕಗಳನ್ನು ಬರೆದು ರಾಜ್ಯ ಕ್ಷಮಿಸಿ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಅವುಗಳ ಆಯ್ಕೆಯಾಗಿದೆ.
ಸರಿ ಸರಿ.
ಅಲ್ಲಿ ಸ್ಮಾರ್ಟ್ ಕೃಷಿ ಇರ್ಬೋದು, ಸಿರಿಧಾನ್ಯಗಳು, ಇಂಥ ನಾಟಕಗಳು ಮಕ್ಕಳಿಂದನೇ ಮಾಡಿಸಿ ಅಲ್ಲಿ ಮಕ್ಕಳು ಕೂಡ ಉತ್ತಮವಾದಂಥ ಪ್ರದರ್ಶನವನ್ನು ಮಾಡಿದ್ದಾರೆ.
ಅದೆಲ್ಲ ಮಕ್ಕಳ ಕೈಯಿಂದಾನೇ ಮಾಡಿಸುವಂಥದ್ದು ಹೇಗೆ? ಓಕೆ. ಹಾಂ ಹಾಂ ಹಾಂ
ಹಾಗಾಗಿ ಜಿಲ್ಲಾ ಮಟ್ಟದವರೆಗೂ ಕೂಡ ಮೊನ್ನೆ ಮೊನ್ನೆ ಅಷ್ಟೇ ಸ್ಮಾರ್ಟ್ ಕೃಷಿ ಅಂತಕ್ಕಂಥ ನಾಟಕ ಇಲ್ಲಿ ಪ್ರದರ್ಶನ ಆಗಿದ್ದಲ್ಲದೆ ಆಕಾಶವಾಣಿ ಕಾರವಾರ ಕೇಂದ್ರದವರು ನಮ್ಮ ಶಾಲೆಗೆ ಬಂದು ಅದನ್ನು ರೆಕಾರ್ಡಿಂಗ್ ಮಾಡಿ ಮೊನ್ನೆ ಪ್ರಸಾರ ಮಾಡಿದ್ದಾರೆ.
ಹ್ಞೂ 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 ಓ ಹಾಂ ಹಾಂ. ಸೊ ಆಕಾಶವಾಣಿ ಅಲ್ಲಿ ತನಕ ನಿಮ್ಮ ಇದು ಹಾಂ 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 ಹಾಂ
ತುಂಬ ಹೌದು, ಕಾರವಾರ ಆಕಾಶವಾಣಿಯಲ್ಲಿ ಅಲ್ಲೂ ಕೂಡ ನನ್ನ ಅನೇಕ ಚಿಂತನೆಗಳು ಮತ್ತು ಭಾಷಣಗಳು ಬಂದವೆ.
ಹಾಂ ಹಾಂ.
ಮತ್ತು ಮೊನ್ನೆ ಅವರ ಸಂದರ್ಶನ ಕೂಡ ಮಾಡಿಕೊಂಡಿದ್ದರು.
ಓಕೆ. ಹಾಂ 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 ಸರಿ ಸರಿ.
ಹಾಗಾಗಿ
ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿಯೂ ಕೆಲವರು ವರ್ಷಗಳಾಗಿದ್ರಿ, ಅದ್ರ ಬಗ್ಗೆ ಹೇಳ್ಬೋದಾ?
ಒಳ್ಳೆಯ ಪ್ರಶ್ನೆ. ನನಗೆ ಮೂಲತಃ ನಾವು ಕನ್ನಡ ಶಿಕ್ಷಕನಾಗಿರೋದ್ರಿಂದ ಅಥವಾ ನನಗೆ ಮೊದಲಿಂದನೂ ಕೂಡ ಕನ್ನಡದಲ್ಲಿ ಹೆಚ್ಚು ಅಭಿಮಾನ ಇರೋದ್ರಿಂದ ಸಹಜವಾಗಿ ನನಗೆ ಕನ್ನಡದ ಬಗ್ಗೆ ಹೆಚ್ಚು ಅಭಿಮಾನ ಇದೆ.
ಹ್ಞೂ ಹ್ಞೂ ಹಾಂ ಹಾಂ.
ಅದಕ್ಕಾಗಿ ಕಳೆದ 20 ವರ್ಷಗಳಿಂದ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆ ನಿಕಟವಾದಂಥ ಸಂಪರ್ಕವನ್ನು ಇಟ್ಕೊಂಡಿದ್ದೆ.
ಓಕೆ. ಹಾಂ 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 ಹಾಂ.
ಅದಕ್ಕಾಗಿ ಹಿಂದಿನ ಅವಧಿಯೊಳಗೆ ನನಗೆ ಜಿಲ್ಲಾ ಸಂಚಾಲಕ ಅಂತ ಆಯ್ಕೆ ಮಾಡಿಕೊಂಡಿದ್ದರು.
ಹ್ಞೂ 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 ಹ್ಞೂ
ಅದಾದಮೇಲೆ ಈ ಕಳೆದ 3 ವರ್ಷಗಳ ಹಿಂದೆ ನನಗೆ ಈ ಸಿದ್ಧ 2022ರಿಂದ ನಾನು 2025ರ ಮಾರ್ಚ್ವರೆಗೂ ನನಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನೇಮಕ ಮಾಡಿದರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಈ ಅವಧಿಯೊಳಗೆ ನಾನು 2 ಕನ್ನಡ ಸಾಹಿತ್ಯ ಪರಿಷತ್ ಸಾಹಿತ್ಯ ಸಮ್ಮೇಳನ ಮತ್ತು ತಾಲೂಕು ಸಾಹಿತ್ಯ ಸಮ್ಮೇಳನವನ್ನು ಕೂಡ ಮಾಡ್ತೀನಿ.
ಓ ಹಾಂ ಹಾಂ ಹಾಂ.
ಪ್ರತಿ ತಿಂಗಳಿಗೂ ಕೂಡ ಶನಿವಾರ ಮತ್ತು ಭಾನುವಾರ, ಹೆಚ್ಚಾಗಿ ನಾನು ಶನಿವಾರ ಮಧ್ಯಾಹ್ನ ಮತ್ತು ಭಾನುವಾರ ದಿವಸ ರಜಾ ದಿನಗಳನ್ನು ನೋಡಿಕೊಂಡು ತಾಲೂಕಿನಲ್ಲಿ ವಿವಿಧ ಮನೆಗಳಲ್ಲಿ, ಮನೆಯಂಗಳದಲ್ಲಿ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದೆ.
ಹ್ಞೂ ಹ್ಞೂ. ಬಂದು ರಜಾ ದಿನಗಳು ನೋಡಿ ಮಕ್ಕಳು. ಹ್ಞೂ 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 ಹ್ಞೂ
ಇನ್ನು ಕೆಲವು ಶಾಲೆಗಳಲ್ಲೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೆ.
ಹ್ಞೂ ಹ್ಞೂ ಹಮ್ಮಿಕೊಳ್ತೀರಾ?
ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ರಜೆ ಹಾಕ್ಕೊಂಡು ಬೇರೆ ಬೇರೆ ಶಾಲೆಗಳಲ್ಲೂ ಕೂಡ ಮಾಡಿದ್ದು ಇದೆ.
ಶಾಲೆಗಳು ಮಾಡ್ತೀರಾ? ಹಾಂ, ಓಕೆ. ಹಾಂ.
ಸುಮಾರು 300 ವಿದ್ಯಾರ್ಥಿಗಳಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೆ.
ಹ್ಞೂ ಹ್ಞೂ. ಸನ್ಮಾನಗಳನ್ನ ಮಾಡಿದ್ದೀರಾ?
ಇಡೀ ತಾಲೂಕಿನಾದ್ಯಂತ ಕನ್ನಡದ ಕಲರವ ಹೆಚ್ಚು ಮೂಡಲಿಕ್ಕೆ ಇಡೀ ತಾಲೂಕಿನ ಎಲ್ಲ ಅವರು ನಂಗೆ ಸಹಕಾರ ಕೊಟ್ಟಿದ್ದಾರೆ.
ಓಕೆ. ಹಾಂ ಹಾಂ. ನೋಡಲಿಕ್ಕೆ. ಹಾಂ ಹಾಂ. ನಿಮ್ಮದು ಒಂದು ಸಣ್ಣ
ಅವರೆಲ್ಲರ ಸಹಕಾರದಿಂದ ನಾವು ಮಾಡಿದ್ದಷ್ಟೇ.
ಹಾಂ ಮಾಡಲಿಕ್ಕೆ. ಓಕೆ. ಹಾಂ ಹಾಂ.
ಹಾಗಾಗಿ ಈಗ ನಾನು ಸದ್ಯಕ್ಕೆ ನಾನು ನಿಕಟಪೂರ್ವ ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೇನೆ.
ನಿಕಟಪೂರ್ವ ಅಧ್ಯಕ್ಷ ಕೆಲಸ ಎಲ್ಲ ಇವೆಲ್ಲ ಒಂದು ಆ್ಯಕ್ಟಿವಿಟೀಸ್ ಜೊತೆಗೆ ಸಾಮಾಜಿಕ ಸೇವೆಗಳಲ್ಲೂ ನೀವು ತೊಡಸ್ಕೊಂಡು ಕೇಳ್ಪಟ್ಟೆ ಅಂತ ಕೆಲವರಿಂದ ನಿಮ್ಮ ಬಗ್ಗೆ ಕೇಳ್ಪಟ್ಟೆ, ಅದ್ರ ಬಗ್ಗೆ ಹೇಳ್ಬೋದಾ?
ಉಳಿದವ್ರ ಜೊತೆ ಅಂತಕ್ಕಂಥದ್ದಿಲ್ಲ. ಮಾನವೀಯತೆ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಲ್ಲೂ ಅದು ಸಹಜ ಗುಣ, ನಮ್ಮಲ್ಲಿ ಇಲ್ಲದೇ ಇರ್ತಕ್ಕಂಥದ್ದೇನಿಲ್ಲ.
ಹ್ಞೂ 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 ಹ್ಞೂ
ಆದರೆ ನಾವು ಮಾಡ್ತಕ್ಕಂಥ ಸಣ್ಣ ಸಹಾಯ ಮತ್ತೊಬ್ಬ ವಿದ್ಯಾರ್ಥಿಗಳ ಬದುಕನ್ನೇ ಬದಲಾಯಿಸ್ತದೆ.
ಹ್ಞೂ ಬದಲಾಯಿಸ್ತಾ, ಹೌದು ಹೌದು.
ನಾವು ಇವತ್ತು ಏನೋ ಒಂದು ಊಟ ಮಾಡಲಿಕ್ಕೆ ಹೋದರೆ ಫ್ರೆಂಡ್ಸ್ ಜೊತೆಗೆ ಅಥವಾ ಒಂದು ಟೀ ಪಾರ್ಟಿ ಮಾಡಲಿಕ್ಕೆ ಹೋದರೆ ನಮಗೇನಿಲ್ಲ ಅಂದರೂ ಸಾವಿರಾರು ರೂಪಾಯಿ ಖರ್ಚು.
ಹ್ಞೂ ಹ್ಞೂ ಎಷ್ಟೊಂದು ಖರ್ಚು ಮಾಡ್ತೀವಿ. ಹೌದು.
ಅದೇ 1,000 ರೂಪಾಯಿ ನಾನು ಒಬ್ಬ ಬಡ ವಿದ್ಯಾರ್ಥಿ ಕೊಟ್ಟರೆ ಅವನ
ಬಡವರು ಮಾಡ್ತೀವಿ, ಜೀವನ ಉಜ್ವಲ ಆಗ್ತದೆ.
ಜೀವನನೇ ಉಜ್ವಲವಾಗ್ತದೆ.
ಹೌದು.
ಈ ದಿಶೆಯಲ್ಲಿ ನಾನು ಈವರೆಗೂ ಸುಮಾರು ನೂರಾರು ವಿದ್ಯಾರ್ಥಿಗಳಿಗೆ ನಾನು ಸಹಾಯ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ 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 ಹ್ಞೂ
ಆದರೆ ಎಲ್ಲರೂ ಕೂಡ ನಾನು ಹೆಚ್ಚು ಬಹಿರಂಗಪಡಿಸಿಲ್ಲ.
ಹಾಂ ಹಾಂ
ಹಾಗಾಗಿ ನಾನು ವೈಯಕ್ತಿಕವಾಗಿ ಪ್ರತಿ ತಿಂಗಳೂ ಕೂಡ ಕೆಲವು ಮಕ್ಕಳಿಗೆ ಸಹಾಯ ಮಾಡ್ತಾಯಿದ್ದೆ.
ಸಹಾಯ ಮಾಡ್ತೀವಿ. ಹಾಂ ಹಾಂ ಹಾಂ.
ಅವರು ಒಳ್ಳೆಯ ಹುದ್ದೆಯಲ್ಲಿದ್ದಾರೆ.
ಅವರ ಉದ್ಯೋಗ ಓದೋದಕ್ಕೆ ಯಾವ್ಯಾವ ರೀತಿ ಸಹಾಯ ಬೇಕೋ ಬಡ ಮಕ್ಕಳಿಗೆ ಎಲ್ಲ ರೀತಿಯ ಸಹಾಯ ಮಾಡ್ತಿದ್ದೀರಾ.
ಹೌದು, ಈಗ ಪ್ರೌಢಶಾಲಾ ಹಂತದಲ್ಲಿ ಎಲ್ಲದಕ್ಕೂ ಉಚಿತ ಇರ್ತದೆ, ಅವ್ರಿಗೇನು ಸಮಸ್ಯೆ ಬರೋದಿಲ್ಲ.
ಹ್ಞೂ ಹ್ಞೂ
ಅದು ಪ್ರೌಢಶಾಲೆ ಮುಗಿಸಿದ ಮೇಲೆ PUCಗೆ ಇರ್ಬೋದು, ಡಿಗ್ರಿಗೆ ಇರ್ಬೋದು, BE ಇರ್ಬೋದು, ಮೆಡಿಕಲ್ಗೆ ಇರ್ಬೋದು, ಅವರಿಗೆ ಏನೋ ಒಂದಿಷ್ಟು ಬುಕ್ಸ್ ಕೊಡಲಿಕ್ಕೆ, ಫೀಸ್ ಕೊಡಲಿಕ್ಕೆ ಅಥವಾ ಹಾಸ್ಟೆಲ್ ಫೀಸ್ ಕಟ್ಟಲಿಕ್ಕೆ ಕೈಲಾದ ಸಹಾಯ ಮಾಡ್ತಾಯಿದ್ದೇನೆ.
ಹ್ಞೂ ಹ್ಞೂ ಹೌದೌದು. ಬುಕ್ಸ್ ಓಕೆ. ಹಾಂ ಹಾಂ. ಕಟ್ಟೋದಕ್ಕೆ ಮಾಡ್ತಾ ಬರ್ತೀರ.
ಕೆಲವು ಮಕ್ಕಳಿಗೆ ಪ್ರತಿ ತಿಂಗಳನ್ನು ಕೂಡ ನಾನು ಸೇವೆಯನ್ನು ಮಾಡ್ತಾಯಿದ್ದೇನೆ.
ಓಕೆ. ಹಾಂ.
ಹಾಗಾಗಿ
ಕೇಳ್ತದಾಗ ಒಂದೊಂದೇ ನಿಮ್ಮ ಒಳ್ಳೆ ಗುಣಗಳು ಗೊತ್ತಾಯ್ತು. ನೀವು ಮಕ್ಕಳಿಗೆ ಒಂದು ಕಿರುಚಿತ್ರ ಇರ್ಬೋದು, ನಾಟಕ ಇರ್ಬೋದು, ಹಲವಾರು ಪ್ರಗೆಗಳಲ್ಲಿ ಮಕ್ಕಳಿಗೆ ಯಾವ ರೀತಿ ಒಂದು ಎಜುಕೇಶನ್ ಕೊಡೋದಕ್ಕೆ ಸಾಧ್ಯನೋ ಎಲ್ಲ ರೀತಿ ಮಾಡ್ತಾ ಬರ್ತಿದ್ದೀರಾ. ಇದಕ್ಕಾಗಿ ನೀವೇನೋ ಹೇಗೆ ನಿಮ್ಗೆ ಥಾಟ್ ಹೇಗೆ ಬರ್ತದೆ? ಒಂದು ತರಬೇತಿ ಏನು ಅದಕ್ಕೆ ಏನೋ ಎಷ್ಟು ತರಬೇತಿ ತೊಗೊಂಡಿರ್ತಾರೆ ಹೇಗೆ?
ಹೌದು, ನಮ್ಮ ಇಲಾಖೆಯಲ್ಲಿ ಕಾಲ ಕಾಲಕ್ಕೆ ತರಬೇತಿ ನಡೀತದೆ, ಪ್ರತಿ ವರ್ಷವೂ ನಡೀತದೆ. ಇಲ್ಲಿ ಸಾಮಾನ್ಯವಾಗಿ ತಾಲೂಕು ಹಂತ, ಜಿಲ್ಲಾ ಹಂತದಲ್ಲಿ ಡಯಟ್ನಿಂದ ತರಬೇತಿ ನಡೀತವೆ.
ಹ್ಞೂ ಹ್ಞೂ
ಕೆಲವು ಸಂದರ್ಭದಲ್ಲಿ ರಾಜ್ಯ ಮಟ್ಟದ ತರಬೇತಿಗಳನ್ನು ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ತರಬೇತಿಗೆ ಆಯ್ಕೆ ಮಾಡಿದಾಗ ಅಲ್ಲಿಂದ ಬಂದು ನಾವಿಲ್ಲಿ ಶಿಕ್ಷಕರಿಗೆ ತರಬೇತಿ ಕೊಟ್ಟಾಗ ಜೊತೆಗೆ ನಮ್ಮ ಶಾಲೆಗಳ ವ್ಯಾಪ್ತಿಗಳಿಗೂ ಕೂಡ ಅಳವಡಿಸ್ಬೋದು.
ಓಕೆ. ಹ್ಞೂ ಹ್ಞೂ ಇದು ಸರ್ಕಾರದಿಂದನೇ ಒಂದು ತರಬೇತಿ ಬರುತ್ತೋ ನೀವೇ ವೈಯಕ್ತಿಕವಾಗಿ ಪಡಿತೀರಾ ಹೇಗೆ?
ಹೌದು, ಇಲ್ಲ ಇಲ್ಲ, ನಮ್ಮ ಇಲಾಖೆಯ ನಿಯಮದ ಪ್ರಕಾರ ಇಲಾಖೆಯಿಂದನೇ ಆಗ್ತದೆ.
ಹ್ಞೂ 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 ಹ್ಞೂ
DSCRT, NCERT ಈ ರೀತಿ ತರಬೇತಿ ಕೊಡ್ತಾರೆ.
ಹ್ಞೂ
ನಂಗೆ DSCRTಯ ಮೂಲಕ 2023ರಲ್ಲಿ 22-23ರಲ್ಲಿ ಕಲಿಕಾ ಚೇತರಿಕೆ ಅಂತ ಮಂಡ್ಯದಲ್ಲಿ ಒಂದು ತರಬೇತಿ ಇತ್ತು, ಆದಿಚುಂಚನಗಿರಿಯಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ ತರಬೇತಿ ಮಾಡಿದಾಗ ಶಾಲೆಯಿಂದ ವಂಚಿತರಾಗಿರ್ತಕ್ಕಂಥ, ಕಲಿಕೆಯಿಂದ ವಂಚಿತರಾಗಿರ್ತಕ್ಕಂಥ ಕಲಿಕಾ ಸೇತುವೆ, 2 ವರ್ಷಗಳ ಕಲಿಕಾ ಸೇತುವೆಯನ್ನು ನಿರ್ಮಾಣ ಮಾಡಲಿಕ್ಕೆ ಇಲ್ಲಿ ಬಂದು ನಾವು ತರಬೇತಿಯನ್ನು ಕೊಟ್ಟಿವಿ.
ಹ್ಞೂ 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 ಹ್ಞೂ
ಅದಲ್ಲದೆ 2023ರಲ್ಲಿ ಕೇರಳದ
ಹ್ಞೂ ಹ್ಞೂ ಹ್ಞೂ
ರಾಷ್ಟ್ರಕವಿ, ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ಅವರ ಮನೆಯಲ್ಲಿ 5 ದಿನಗಳ ತರಬೇತಿಯನ್ನು ಅಳವಡಿಸಿತು.
ಹ್ಞೂ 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 ಓಹೋ. ಹಾಂ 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 ಹಾಂ
ಅಲ್ಲಿ ಕಲಾಂತರ್ಗತ ಶಿಕ್ಷಣ ಅಂತೇಳಿ, ಕಲಾಂತರ್ಗತ ಶಿಕ್ಷಣ ತರಬೇತಿ ಅಂತ, ಅದು ಬಹಳ ಅದ್ಭುತವಾಗಿತ್ತು.
ಹಾಂ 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 ಹಾಂ
ಅಂದರೆ ನಮ್ಮ ನಮ್ಮ ಪರಿಸರದಲ್ಲಿರ್ತಕ್ಕಂಥ ಜನಪದ ಕಲೆಗಳು, ಉದಾಹರಣೆಗೆ ಸಣ್ಣಾಟ ಇರ್ಬೋದು, ಕೋಲಾಟ ಇರ್ಬೋದು, ಬಿಂಗಿ ಪದಗಳಿರ್ಬೋದು, ಯಕ್ಷಗಾನ ಇರ್ಬೋದು, ಇವುಗಳನ್ನು ಕಲಿಕೆಯಲ್ಲಿ ಅಳವಡಿಸುವ ಮೂಲಕ ಮಕ್ಕಳಲ್ಲಿ ಶಾಶ್ವತವಾದಂಥ ಜ್ಞಾನ ಉಳಿಲಿಕ್ಕೆ ಅದು ಭಾಳ ಸಹಾಯ ಆಯಿತು.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಆ ಪ್ರಕಾರವಾಗಿ ನನಗೆ ಕೇರಳದ ಅಲ್ಲಿ ಗೋವಿಂದ ಪೈ ಅವರು, ಮಂಜೇಶ್ವರದ ಗೋವಿಂದ ಪೈ ಅವರ ಒಂದು ಮನೆಯಲ್ಲಾಗಿರ್ತಕ್ಕಂಥ ಕಲಿಕಾ ಅನುಭವ ತುಂಬ ಪರಿಣಾಮ ಬೀರ್ತದೆ.
ಹ್ಞೂ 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 ಓಕೆ. ಹಾಂ ಹಾಂ. ಹ್ಞೂ. ಸೊ ನಿಮ್ಗೆ ಇವೆಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ಅದೊಂದು ರೀತಿಯಲ್ಲಿ ಹೆಲ್ಪ್ ಆಗತ್ತೆ ಅದು.
ಹೌದು, ಇವತ್ತು ನಾನು ಹೆಚ್ಚೆಚ್ಚು ನಾಟಕಗಳನ್ನು ಬರೀಲಿಕ್ಕೆ ಮತ್ತು ಮಕ್ಕಳನ್ನು ಬೇರೆ ಬೇರೆ ಪ್ರತಿಭಾ ಕಾರಂಜಿ ಅಂತ ಜಾನಪದ
ಹ್ಞೂ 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 ಅಥವಾ ಕಿರುಚಿತ್ರ ಮಾಡೋದಕ್ಕೆ, ಹಾಂ,
ಕಿರುಚಿತ್ರ ಮಾಡಲಿಕ್ಕೆ ಜಾನಪದ ಕಲೆಯ ಮೂಲಕ ಕಲಿಕೆಯನ್ನು ತೊಡಗಿಸ್ಕೊಳ್ಳಿಕ್ಕೆ ಭಾಳ ಸಹಾಯಕ ಆಯಿತು.
ಕಲಿಸೋದಕ್ಕೆ ಅವೆಲ್ಲ ಸಹಕಾರ ಮಾಡುವಂಥದ್ದು. ಹಾಂ ಹಾಂ
ಅದನ್ನು ನಮ್ಮ ಶಿಕ್ಷಕರು ಕೂಡ, ಎಲ್ಲ ಶಿಕ್ಷಕರು ಕೂಡ ನನಗೆ ಸಹಕಾರ ನೀಡಿದ್ದಾರೆ. ನಮ್ಮ ಮುಖ್ಯಾಧ್ಯಾಪಕರಂತ ಈಗ ಇರ್ತಕ್ಕಂಥವ್ರು BRC coordinator Chaitanya Kumar ಇರ್ಬೋದು, ನಮ್ಮ ಇಲಾಖೆ ಅಧಿಕಾರಿಗಳಿರ್ತಕ್ಕಂಥ MS Naik sir ಇರ್ಬೋದು, ಹಿಂದಿನ ಅಧಿಕಾರಿಗಳಿರ್ಬೋದು, ನಮ್ಮ ಶಿಕ್ಷಕರೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ.
ನಡೀತದೆ. ಹಾಂ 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 ಹ್ಞೂ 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 ನಿಮ್ಮ ಸಹಕಾರದಿಂದ ಎಷ್ಟು ಮಟ್ಟಿಗೆ ನೀವು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು ಹೌದು, ಸಾಧ್ಯ.
ಈ ಸರ್ಕಾರಿಕ ಶಾಲೆ ಅಂದ ತಕ್ಷಣ ಸರ್ಕಾರದ ಕೆಲವೊಂದಷ್ಟು ಅನುದಾನಗಳು ಬರ್ತವೆ. ಅದ್ರ ಜೊತೆಗೆ ವಿಜ್ಞಾನ ದಾನಿಗಳು ನಿಮ್ಮ ಶಾಲೆಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳ್ಬೋದಾ?
ಇದು ಒಳ್ಳೆಯ ಪ್ರಶ್ನೆ.
ಹ್ಞೂ
ಯಾಕಂದರೆ ಎಲ್ಲವನ್ನೂ ಸರ್ಕಾರನೇ ಕೊಡ್ತೈತೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಹೌದು. ಹ್ಞೂ ಹ್ಞೂ
ಶಾಲೆಗಳಲ್ಲಿ ನಮ್ಮ ಶಾಲೆಗೆ ಸಾಮಾನ್ಯವಾಗಿ ಇದರಲ್ಲಿ ಟಾಲ್ಪ್ ಯೋಜನೆಯಲ್ಲಿ ಒಂದಷ್ಟು ಕಂಪ್ಯೂಟರ್ಗಳು ಬಂದವೆ ಮತ್ತು ಅದ್ರ ಮೂಲಕ ನಾವು ತರಬೇತಿಯನ್ನು ಕೊಟ್ಟಿದ್ದೇವೆ ಮತ್ತು ನಾವು ತರಬೇತಿ ಪಡ್ಕೊಂಡಿದ್ದೇವೆ.
ಹ್ಞೂ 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 ಹ್ಞೂ
ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಗ್ರಾಮೀಣ ಕುಗ್ರಾಮದಲ್ಲಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳಿಂದ ನಾವು TV, ಓ, ಹೌದು ಹೌದು, ಸ್ಮಾರ್ಟ್ ಕ್ಲಾಸ್ ಮಾಡಲಿಕ್ಕೆ ಭಾಳ ಜರ್ಮನ್ದಲ್ಲಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಗಣಪತಿ ಭಟ್ ಅಂತೇಳಿ ಅವರು ಒಂದು 50,000 ರೂಪಾಯಿ ಬೆಲೆ ಬಾಳತಕ್ಕಂಥ 50 ಇಂಚಿನ ಸೆನ್ಸುಯಿ TVಯನ್ನು ಕೊಟ್ಟಿದ್ದರು.
ಹ್ಞೂ ಹಳೆ ವಿದ್ಯಾರ್ಥಿಗಳು ನೆನೆಸ್ಕೊಂಡು ನಿಮ್ಗೆ ಸಹಕಾರ ಮಾಡಿದ್ರು. ಓ ಓಕೆ. ಹ್ಞೂ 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 ಕೊಟ್ಟಿದ್ರು. ಓಕೆ.
ಅದರ ಜೊತೆಗೆ ದಿವಾಕರ್ ನಾಯ್ಕ ಹೆಮ್ಮಲ್ ಬಯಲ್ ಅಂತ ಸಾಮಾಜಿಕ ಕಾರ್ಯಕರ್ತರು ಅವರು ಒಂದು TVಯನ್ನು ಕೊಟ್ಟಿದ್ದರು.
ಹ್ಞೂ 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 ಹ್ಞೂ
ಅದರ ಮೂಲಕ ನಾವು ಮಕ್ಕಳಿಗೆ ಇವತ್ತು ಸ್ಮಾರ್ಟ್ ಕ್ಲಾಸಸ್ ಅನ್ನೋದು ನಮ್ಮ ಗ್ರಾಮೀಣ ಮಕ್ಕಳಿಗೆ ಗಗನಕುಸುಮ ಅಂಥದ್ದನ್ನು ನಾವು ಇಲ್ಲೂ ಕೂಡ ನಾವು ತಂದು ಕೊಟ್ಟಿದ್ದೇವೆ.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದೇ ಆ ಸಂದರ್ಭದಲ್ಲಿ ಅದಕ್ಕಾಗಿ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ದಾನಿಗಳಿಗೆ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸಲೇಬೇಕು.
ಹ್ಞೂ ಹೌದು, ಅವರೆಲ್ಲರ ಸಹಕಾರದಿಂದನೇ ಸಾಧ್ಯ ಆಗಂಥದ್ದು.
ಅದಲ್ಲದೆ ಹೌದು, ಅದಲ್ಲದೆ ಇಂಟರ್ನೆಟ್ಟಿಗೆ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಬರ್ತಿತ್ತು. ಅದು ನಮ್ಮ ಶಾಲೆ ಮುಖ್ಯಾಧ್ಯಾಪಕರು ನಾವೆಲ್ಲರೂ ಸೇರಿ ಮನೆ ಮನೆಗಳಿಗೆ ಹೋಗೋಕ್ಕಿಂತ ನಾವು ಮುಂಚಿತವಾಗಿ ನಾವು ಕ್ರೀಡಾಕೂಟ ಮಾಡ್ತಿದ್ದೀವಿ.
ಹೌದು ಹೌದು. ಹಾಂ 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 ಹಾಂ
ಅದರಲ್ಲಿ ಉಳಿದಿರ್ತಕ್ಕಂಥ ಹಣವನ್ನು ಅದನ್ನು ಬಳಕೆ ಮಾಡ್ಕೊಂಡು ಹೌದು, ಇಂಟರ್ನೆಟ್ ಖರ್ಚನ್ನು ಆಮೇಲೆ ಖರೀದಿ ಮಾಡಲಿಕ್ಕೆ ಅದಕ್ಕೆ UPS ಎಲ್ಲ ಖರೀದಿ ಮಾಡಿರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ.
ಹಾಂ ಹಾಂ ಈಗ ತಿಂಗಳು ತಿಂಗಳು ಇಂಟರ್ ಖರ್ಚಿಗೆ ಅದನ್ನು ಕವರ್ ಮಾಡ್ಕೊತೀರಾ? ಹಾಂ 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 ಹಾಂ
ಹಾಗಾಗಿ ಇಲ್ಲಿ ನನಗೆ ಭಾಳ ಸ್ಮಾರ್ಟ್ ಕ್ಲಾಸಸ್ ಮಾಡಲಿಕ್ಕೆ ಭಾಳ ಹೆಲ್ಪ್ ನನಗೂ ಮತ್ತು ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ ಭಾಳ ಹೆಲ್ಪ್ ಆಯಿತು.
ಶಿಕ್ಷಕರಿಗೂ ಅದೊಂದು ಭಾಳ ಹೆಲ್ಪ್ ಆಗುತ್ತೆ. ಈಗ ನಿಮಗೆ ಜಿಲ್ಲಾ ಮಟ್ಟದಲ್ಲಿರುವ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಬಂದಿದೆ, ಅದ್ರ ಜೊತೆಗೆ ಯಾವೆಲ್ಲ ಪ್ರಶಸ್ತಿಗಳು ಬಂದಿದೆ ಅಂತ ನಮಗೆ ವೀಕ್ಷಕರಿಗೆ ಹೇಳ್ಬೋದಾ?
ಹಾಂ, ನಮಗೆ ಇಲಾಖೆಯಿಂದ 2009ರಲ್ಲಿ ಜಿಲ್ಲಾ ಪ್ರಶಸ್ತಿ ಮತ್ತು ಈ ವರ್ಷ ರಾಜ್ಯ ಪ್ರಶಸ್ತಿ ಬಂದಿದೆ, ಉತ್ತಮ ಶಿಕ್ಷಕ.
ಉತ್ತಮ ಶಿಕ್ಷಕ ಪ್ರಶಸ್ತಿಗಳು ಬಂದಿದೆ.
ಇದರ ಹಿಂದೆ ನಮ್ಮ ಶಾಲೆಯ ವಿಶೇಷವಾದಂಥ ಕಲಿಕಾ ಅವಕಾಶಗಳನ್ನು ನೋಡಿಕೊಂಡು, ಸಂದರ್ಭವನ್ನು ನೋಡಿಕೊಂಡು, ಚಿತ್ರದುರ್ಗ ನಾನು ಪ್ರಾಥಮಿಕ ಶಾಲೆಯಲ್ಲಿದ್ದಾಗ ಚಿತ್ರದುರ್ಗ ಸಿರಿಗನ್ನಡ ವೇದಿಕೆ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಸಂಬಂಧಪಟ್ಟಂಥ ಎಲ್ಲ ಅಂಶಗಳನ್ನು ಗಮನಿಸಿಕೊಂಡು ರಾಷ್ಟ್ರಮಟ್ಟದ ಉತ್ತಮ ಶಾಲೆ ಅಂತಕ್ಕಂಥ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದೆ.
ಹ್ಞೂ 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 ಓಹೋ ಓಕೆ. ಹಾಂ ಹಾಂ ಹಾಂ
ಹಾಗಾಗಿ ಅದಲ್ಲದೆ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಶಾಲೆಯಲ್ಲಿದ್ದಾಗ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ನನಗೆ ಸಾವಿತ್ರಿಬಾಯಿ ಫುಲೆ ರಾಜ್ಯ ಪ್ರಶಸ್ತಿಯನ್ನು ಕೂಡ ನೀಡ್ತಾರೆ.
ಹ್ಞೂ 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 ಹ್ಞೂ
ಅದಲ್ಲದೆ ಈಗ ಸಾಮಾನ್ಯವಾಗಿ ನಮ್ಮ ತಾಲೂಕಿನಲ್ಲಿ ಲಯನ್ಸ್ನಿಂದ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಮೊನ್ನೆ ಬ್ರಹ್ಮರ್ಷಿ ನಾರಾಯಣ ಗುರು ಜಯಂತಿ ದಿವಸ ತಾಲೂಕು ಆಡಳಿತದವರು ಕೂಡ ನಮಗೆ ಗೌರವವನ್ನು ಸಮರ್ಪಣೆ ಮಾಡಿಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಇನ್ನು ಈ ಬಹಳಷ್ಟು ಹತ್ತಾರು ಸಂಘ ಸಂಸ್ಥೆಗಳು ನೀಡಿದ್ದಾವೆ.
ಸಂಘ ಸಂಸ್ಥೆಗಳು ಹಾಂ ಹಾಂ ಹಾಂ
ನಾನು ಒಟ್ಟಿನಲ್ಲಿ ಏನು ಪ್ರಶಸ್ತಿಗೋಸ್ಕರ ಕೆಲಸ ಮಾಡಿಲ್ಲ, ಕೆಲಸ ಮಾಡಿದ್ದಕ್ಕಾಗಿ ಅವ್ರು ಗೌರವ.
ಕೆಲಸ ಮಾಡೋದಿಲ್ಲ, ನಿಮ್ಮ ಕೆಲಸ ನೋಡಿ ಅವೆಲ್ಲ ಪ್ರಶಸ್ತಿಗಳು ನಿಮ್ಮನ್ನು ಅರಸಿ ಬಂದಿರ್ತವೆ.
ಹೌದು ಹೌದು ಹೌದು, ಅದು ನಂಗೆ ಖುಷಿ ಇದೆ.
ಹಾಂ
ಹಾಗಾಗಿ ಮತ್ತು ಈ ಪ್ರಶಸ್ತಿಗಳು ಬಂದಿದೆ ಅಂತ ಖುಷಿ ಪಡೋದಷ್ಟೇ ಅಲ್ಲ, ಬಹಳಷ್ಟು ಎಚ್ಚರಿಕೆಗೊಳ್ಬೇಕು, ಜಾಗೃತ ಆಗಿರಬೇಕಾಗಿದೆ.
ಹಾಂ, ನಿಮ್ಮ ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಹೌದು, ಈಗೊಂದು ರಾಜ್ಯೋತ್ಸವ ಪ್ರಶಸ್ತಿ ಭಾಜನ ಆದ್ರಂದ್ರೆ ನಿಮ್ಮ ಜವಾಬ್ದಾರಿಗಳು ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ.
ಜವಾಬ್ದಾರಿಗಳು ಜಾಸ್ತಿ ಆಗಿದ್ದಾವೆ. ಜವಾಬ್ದಾರಿಗಳು ಜಾಸ್ತಿ ಆಗ್ತದೆ.
ಹ್ಮ್
ಜೊತೆಗೆ ಮತ್ತೊಂದು ನಮ್ಗೆ ಬಹಳ ಭಯ ಶುರುವಾಗಿದೆ, ಎಚ್ಚರಿಕೆ ಇರಬೇಕು.
ಹ್ಮ್ ಎಚ್ಚರಿಕೆ, ಹೌದು.
ಯಾಕಂದರೆ ಇವತ್ತು ಸಮಾಜ ಎಲ್ಲ ದೃಷ್ಟಿಯಲ್ಲೂ ಕೂಡ ಉತ್ತಮ ಶಿಕ್ಷಕ ಅಂದವಾಗ ನನ್ನಿಂದ ಯಾವ ತಪ್ಪು ಆಗಬಾರ್ದು ಅಂತ ಗುರುತಿ ನೋಡುವಂಥದ್ದಿದೆ.
ಹಾಂ, ತಪ್ಪು. ಮತ್ತೆ ನಿಮ್ಮನ್ನು ಸ್ವಲ್ಪ ನೋಡೋದು ಹೌದು ಹೌದು
ಹಾಗಾಗಿ ಎಲ್ಲೂ ತಪ್ಪುಗಳಾಗದಂಥ ರೀತಿಯಲ್ಲಿ ನಾವು ನಡ್ಕೊಳ್ಬೇಕಾಗಿದೆ.
ಹೌದು ಹೌದು.
ಹಾಗಾಗಿ ಈ ವಿಚಾರದಲ್ಲಿ ಭಾಳ ಎಚ್ಚರಿಕೆಯಿಂದ ಇಡುವಂಥ ಕೆಲಸವನ್ನು ಮಾಡಿದೆ.
ಹ್ಮ್.
ಮತ್ತು
ಜಿಲ್ಲಾ ಮಟ್ಟದಿರ್ಬೋದು, ರಾಜ್ಯ ಮಟ್ಟದೆಲ್ಲ ಪ್ರಶಸ್ತಿಗಳು, ಹಲವಾರು ಪ್ರಶಸ್ತಿಗಳು ಬಂದಿದೆ. ಈಗ ಮುಂದಿನ ನೀವು ಮಕ್ಕಳಿಗೆ ಯಾವ ರೀತಿ ಮುಂದೆ ಟೀಚ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಏನಾದರೂ ಒಂದು ಗುರಿ ಇಟ್ಕೊಂಡಿದ್ರೆ ಹೇಗೆ?
ಇದು ಒಂದು ಒಳ್ಳೆಯ ಪ್ರಶ್ನೆ ಇದೆ.
ಹ್ಮ್
ನನಗೆ ಈಗ 35 ವರ್ಷ ಸೇವೆ ಸಲ್ಲಿಸಿ, ಇನ್ನು 2 ವರ್ಷ, 2.25 ವರ್ಷ ಸೇವೆ ರಿಟೈರ್ಡ್ ಆಗಲಿಕ್ಕೆ.
ಹ್ಮ್. ರಿಟೈರ್ಡ್ ಆಗುವಂಥದ್ದಕ್ಕೆ. ಹ್ಮ್ ಹ್ಮ್
ಈ ಅವಧಿ ಒಳಗೆ ನಾನು ನಿವೃತ್ತ ಆಗೋ ತನಕನೂ ನಾನು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಇರ್ಬೋದು, ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು ಮಾರ್ಗದರ್ಶನ ಮಾಡಬಲ್ಲೆ.
ಹ್ಮ್ ಹ್ಮ್ ಹ್ಮ್.
ನನ್ನ ಮುಂದೆ ಒಂದು ಆಲೋಚನೆ ಇದೆ ಅಂತಂದರೆ, ಶಿಕ್ಷಕ ಯಾವತ್ತಿದ್ರೂ ಶಿಕ್ಷಕನೇ, ನಾವು ರಿಟೈರ್ಡ್ ಆದರೂ ಹೌದಾ?
ಹೌದು, ರಿಟೈರ್ಡ್ ಆದ್ಮೇಲೂ ಶಿಕ್ಷಕನೇ. ಹೌದು.
ಅದರ ಅಂದರೆ ಈ ಸಮಾಜದಲ್ಲಿರ್ತಕ್ಕಂತಹ ಆಸಕ್ತಿ ಇದ್ದ ವಿದ್ಯಾರ್ಥಿಗಳಿಗೆ ಉನ್ನತವಾದಂಥ ಕೋಚಿಂಗ್ ಕೊಡುವಂಥ, ಅಂದರೆ
ಹ್ಮ್ ಹ್ಮ್ ಹ್ಮ್. ಹಾಂ, ಓಕೆ. ಹಾಂ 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 ಹಾಂ
ಉಚಿತವಾಗಿ ಆಸಕ್ತ ವಿದ್ಯಾರ್ಥಿಗಳಿಗೆ KAS ಇರ್ಬೋದು, IAS ಇರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿರ್ಬೋದು, ಜೊತೆಗೆ ಎಲ್ಲಕ್ಕಿಂತ ಮುಖ್ಯ ವಿದ್ಯಾರ್ಥಿಗಳು ಸ್ವಾಭಿಮಾನದಿಂದ ಮತ್ತು ಆತ್ಮಶಕ್ತಿಯಿಂದ ಮುಂದುವರಿಬೇಕು, ಧೈರ್ಯದಿಂದ ಮುಂದೋಗಬೇಕು.
ಹಾಂ ಹಾಂ ಹಾಂ. ಓಹೋ. ಹ್ಮ್ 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 ಹ್ಮ್.
ಇವತ್ತು ಎಷ್ಟೋ ಮಕ್ಕಳು ಅಂಕ ತೆಗೆದುಕೊಳ್ತಾರೆ, ಧೈರ್ಯನೇ ಇರೋದಿಲ್ಲ. ಆ ಧೈರ್ಯವಾಗಿ ಮುನ್ನುಗ್ಗುವಂಥ ಒಂದು ಪ್ರಯತ್ನದ ಬಗ್ಗೆ ನಾವು ಅವರಿಗೆ ಒಂದು ಮಾರ್ಗದರ್ಶನ ಮಾಡುವಂಥ ಸೆಂಟ್ರ್ ಅಂತ ಆಲೋಚನೆ ನಂತರ ಇದೆ, ಈಗಲೇ ಅಲ್ಲ.
ಒಂದು ಕೋಚಿಂಗ್ ಸೆಂಟರ್ ತೆಗೆಯುವಂಥ ಪ್ಲ್ಯಾನಿಂಗ್ ಇದೆ. ಹಾಂ, ಓಕೆ. ಹಾಂ, ಅದು ಹೆಚ್ಚಿನದಾಗಿ ಉಚಿತವಾಗಿ ಮಾಡುವಂಥದ್ದು.
ಹಾಗಾಗಿ ಹೌದು, ಎಲ್ಲ ಉಚಿತವಾಗಿ, ಅದನ್ನು ಯಾವುದೇ ನಾವು ಹಣಕಾಸಿಗಾಗಿ ಅಥವಾ ಆರ್ಥಿಕ ಸಹಾಯವನ್ನು ಬೇಡದಲ್ಲ, ಉಚಿತವಾಗಿ ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಮಾಡಬೇಕು ಅಂತ.
ಹಾಂ ಹಾಂ, ಓಕೆ. ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡುವಂಥ ಒಂದು ಮುಂದಿನ ಹುದ್ದೆ ಇದು ಇಟ್ಕೊಂಡಿದೆ.
ಹೌದೌದು, ಅದಕ್ಕೆ ನಮ್ಮ ಶ್ರೀಮತಿಯವರು ಕೂಡ ಸಹಕಾರವನ್ನು ನೀಡ್ತಾಯಿದ್ದಾರೆ ಅವರು.
ಹಾಂ, ಎಲ್ಲರ ಸೇರ್ಕೊಂಡು ಮಾಡುವಂಥ ಒಂದು ಪ್ರಯತ್ನ.
ಹೌದು, ಯಾಕಂದರೆ ನಾವಿಬ್ಬರು ಬಡತನದಲ್ಲಿ ಬಂದಿರೋದ್ರಿಂದ ಸಮಾಜದಲ್ಲಿರ್ತಕ್ಕಂತಹ ಬಡತನ ಮಕ್ಕಳನ್ನು ಕೂಡ ಒಂದು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನೋದು ಉದ್ದೇಶ.
ಹಾಂ ಹಾಂ. ಉತ್ತಮ ತರುವಂಥ ಒಂದು ಉದ್ದೇಶದಿಂದ ಮಾಡುವ. ನಾನು ಒಂದು ಪ್ರಶಸ್ತಿ ಬಗ್ಗೆ ಹೆಂಗಿರುತ್ತೆ ಅನ್ನೋದು ಒಂದು ಮಾಹಿತಿಯನ್ನು ವೀಕ್ಷಕರಿಗೆ ಕೊಡುವಂಥ ತಿಳ್ಕೊಂಡು ಮಾಡಿರುವಂಥ ಒಂದು ವಿಡಿಯೋ. ನಿಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಇರ್ಬೋದು, ಜಿಲ್ಲಾ ಮಟ್ಟ ಪ್ರಶಸ್ತಿ ಇರ್ಬೋದು, ಆದರೆ ಅದರ ಪ್ರಶಸ್ತಿಗಳ ಹಿಂದೆ ನಿಮ್ದು ಇಷ್ಟೆಲ್ಲ ಒಂದು ಶ್ರಮ ಇದೆ. ಅದನ್ನು ತಿಳಿಸ್ಕೊಡ್ಲಿಕ್ಕೆ ಒಂದು ನಿಮ್ಮ ಮೂಲಕ ನಮಗೆ ವೀಕ್ಷಕರು ತಿಳಿಸ್ಕೊಡೋಕ್ಕೆ ನಾನು ನಿಮಗೆ ನಿಜವಾಗ್ಲೂ ಒಂದು ಧನ್ಯವಾದವನ್ನು ಅರ್ಪಿಸ್ತೇನೆ.
ನಿಜಕ್ಕೂ ಕೂಡ ಧನ್ಯವಾದಗಳು. ಯಾಕೆಂದರೆ ನೀವು ನಮ್ಮ ಮನೆ ಬಾಗಿಲಿಗೆ ಹುಡ್ಕೊಂಡು ಬಂದು ಈ ಒಂದು Malenadu Media ಅಂತಕ್ಕಂಥ ಒಂದು ಚಾನಲ್ ಮೂಲಕ ನೀವು ಸಮಾಜಕ್ಕೆ ಗುರುತಿಸುವಂಥ ಕೆಲಸವನ್ನು ಮಾಡುತ್ತಾ ಇದ್ದೀರಿ. ತುಂಬ ಒಳ್ಳೆಯ ಕೆಲಸ. ಹಾಗಾಗಿ ಮನೆ ಬಾಗಿಲಿಗೆ ಬಂದಿದ್ದು ನನ್ನ ಸಂದರ್ಶನವನ್ನು ಮಾಡಿ ನನ್ನ ಒಂದು ವಿಚಾರವನ್ನು ಎಲ್ಲರಿಗೂ ತಿಳಿಸೋದಕ್ಕಾಗಿ ನಿಮಗೂ ವಿಶೇಷವಾಗಿ ವಿನಾಯಕ್ ಅವರೇ, ನಿಮಗೆ ವಿಶೇಷವಾಗಿ ಧನ್ಯವಾದಗಳು.
ನಮಸ್ಕಾರ.